Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ, ಬಿಗ್ ಬಾಸ್ ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ದಿನಕ್ಕೊಂದೊಂದು ಟ್ವಿಸ್ಟ್, ದಿನಕ್ಕೊಂದೊಂದು ಚಾಲೆಂಜಸ್, ಹೊಸ ಟಾಸ್ಕ್ ಜೊತೆಗೆ ಹೊಸ ಗೇಮ್ಗಳ ನಡುವೆ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಕಂಟೆಸ್ಟೆಂಟ್ನ ನಿಜವಾದ ವ್ಯಕ್ತಿತ್ವ ಏನು ಅಂತ ಹೇಳಿ ಪ್ರೂವ್ ಮಾಡೋದೇ ಬಿಗ್ ಬಾಸ್ ವೇದಿಕೆ. ಜೊತೆಗೆ ನಿನ್ನೆ ನಡೆದಿರುವಂತಹ ಎಪಿಸೋಡ್ನಲ್ಲಿ ಒಂದು ಹೈಲೈಟ್ ಅಂತ ಹೇಳಿದ್ರೆ, ಇಷ್ಟು ದಿನದಿಂದ ಕೂಡ ಒಬ್ರನ್ನ ಒಬ್ರು ಬಿಟ್ಟಿರೋದಿಲ್ಲ ಅಂತ ಹೇಳಿ ಅಲ್ಲಿ ಸ್ವತಃ ಮನೆ ಒಳಗಡೆ ಇದ್ದಿರುವಂಥ ಕಂಟೆಸ್ಟೆಂಟ್ಗಳೇ ಮಾತನಾಡ್ತಾ ಇದ್ರು. ಆದರೆ ಅದೆಲ್ಲದಕ್ಕೂ ಕೂಡ ಟಕ್ಕರ್ ಕೊಡೋ ಕೆಲಸವನ್ನ ಎಲ್ಲೋ ಒಂದು ಕಡೆ ಗಿಲ್ಲಿ ಮತ್ತೆ ಕಾವ್ಯ ಮಾಡಿದ್ರ ಅನ್ನುವಂಥ ಒಂದು ಬಿಗ್ ಟಾಕ್ ಹೊರಗಡೆ ನಡೀತಾ ಇದೆ. ಜೊತೆಗೆ ರಾಶಿಕಾ ಅವರ ಆರ್ಗ್ಯುಮೆಂಟ್. ಹಾಗೆ ನಿನ್ನೆ ಎಪಿಸೋಡ್ನ ಬಗ್ಗೆ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕಥೆ ನಮ್ಮ ಜೊತೆ. ಸೊ ನೆನ್ನೆಯ ಎಪಿಸೋಡ್ನ ಕುರಿತಂತೆ ಮಾತನಾಡೋದಕ್ಕೆ ಸ್ಟುಡಿಯೋದಲ್ಲಿ ಕಲೀಗ್ಸ್ ಜಾಯ್ನ್ ಆಗಿದ್ದಾರೆ. ಸೊ ಬನ್ನಿ ಅವರನ್ನ welcome ಮಾಡಿಬಿಡೋಣ. Hello Raghuveer, welcome to the show.
ನಮಸ್ತೆ madam.
Hello Patil sir, welcome to the show.
Hi madam, hi.
Yes, ಇನ್ನು ರಘುವೀರ್, ನಿಮ್ಮಿಂದನೇ ಮೊದಲು ಸ್ಟಾರ್ಟ್ ಮಾಡೋದಾದ್ರೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಬೇರೆ ಕಾವ್ಯ. ಕಾವ್ಯನ್ ಬಿಟ್ಟು ಬೇರೆ ಯಾರೂ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಮೇ ಬಿ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಆದರೆ ಇಷ್ಟು ದಿನ ಇದ್ದಿದ್ದು ಟಾಕ್ಸ್ಗಳು ಏನು ಅಂತ ಹೇಳಿದ್ರೆ, ಕಾವ್ಯ ಇದ್ರೆ ಮಾತ್ರ ಗಿಲ್ಲಿ, ಗಿಲ್ಲಿ ಇದ್ರೆ ಮಾತ್ರ ಕಾವ್ಯ ಅನ್ನುವಂಥ ಟಾಕ್ಸ್ ಒಳಗಡೆನೂ ಇತ್ತು. ಹೊರಗಡೆ ನೋಡ್ತಾ ಹೋಗೋದಾದ್ರೆ ಗಿಲ್ಲಿ ಕಾವ್ಯ ಇದ್ರೆ ಮಾತ್ರ ಬಿಗ್ ಬಾಸ್ ನೋಡೋದಕ್ಕೆ ಚಂದ ಅನ್ನೋ ಒಂದು ಟಾಕ್ಸ್ ಇತ್ತು. ಸೊ ನಿನ್ನೆ ಆಗಿರುವಂತಹ ಕನ್ವರ್ಸೇಷನ್ ಬಗ್ಗೆ ಏನು ಹೇಳ್ತೀರಾ?
ಹಾಂ, ನಾವೇನು ಹೇಳ್ತಾ ಇದ್ದೆ ಅಂದ್ರೆ ಮೊದಲಿಂದನೂ ಕಾವ್ಯ ಅವರು ಎಲ್ಲಿ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಹೇಳಿದ್ರು, ಅವರು ಗಿಲ್ಲಿ ಅವ್ರ ಜೊತೆ ಇದ್ರೂ ಚೆನ್ನಾಗಿ ಅವ್ರ ಆಟನ ಆಡ್ತಾ ಇದ್ರು. ಎಲ್ಲೂ ನಮಗೇನು ಅನಿಸ್ತಾ ಇಲ್ಲ ಕಾವ್ಯ ಅವರು ಗಿಲ್ಲಿ ಅವ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಂತಾನೂ ಅನಿಸ್ತಾ ಇರಲಿಲ್ಲ.
ಹ್ಮ್ ಹೌದು ಹ್ಮ್
ಗಿಲ್ಲಿ ಅವರಿಗೂ ಏನು ಕಾವ್ಯ ಇಲ್ದಿದ್ರೆ ಅವ್ರ ಜೊತೆನೇ ಅವ್ರ ಮಾತು ಕೇಳ್ಕೊಂಡೆ ಆಟ ಆಡ್ತಿದ್ದಾರೆ ಅಂತ ಎಲ್ಲೂ ಅನಿಸಿಲ್ಲ. ಅವರಿಬ್ಬರು ಇಂಡಿವಿಜುವಲ್ ಆಗಿ ಬೇರೆ ಬೇರೆ ಆಟನೇ ಆಡ್ತಾ ಇದ್ದಾರೆ. ಆದರೆ ಮನೆಯವರು ಏನು ಡೈಲಿ ಬಂದು ಕಾವ್ಯ ಗಿಲ್ಲಿ ಕಾವ್ಯ ಗಿಲ್ಲಿ ಅಂತ ಏನು ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ರು, ಅವರಿಬ್ರು ಟೀಮ್ ಆಗಿ ಆಡ್ತಿದ್ದಾರೆ, ಜಂಟಿಯಾಗಿ ಆಡ್ತಾ ಇದ್ದಾರೆ ಅಂತಾನೆ ಹೇಳ್ತಾ ಇದ್ದಾರಲ್ಲ, ಅದರಿಂದ ಹೊರಬರ್ಲಿಕ್ಕೆ ಕಾವ್ಯ ಅವರು ನಿನ್ನೆ ಒಂದು ಏನು ಮಾತಾಡಿದ್ರಲ್ಲ ಅದೊಂದು ಕಡೆ ಹೌದು.
ಹ್ಮ್
ಯಾಕಂದ್ರೆ ಇನ್ನೂ ತನಕ ಅವರಿಗೆ ಹೊರಗಡೆಯಿಂದ ಏನೂ ಒಂದು ಮೆಸೇಜ್ ಹೋಗಿಲ್ಲ, ಸುದೀಪ್ ಸರಿಂದ ಹೋಗಿಲ್ಲ.
ಹೌದು.
ಅದಕ್ಕೆ ಅವ್ರು ಬೇಗ ಆ ರೀತಿ ಡಿಸಿಷನ್ ತಗೊಂಡಿರೋದು ಎಲ್ಲೊಂದು ಕಡೆ ಸರಿ ಆಗ್ಲಿಲ್ಲ ಅನ್ಕೊಂತೀನಿ. ಯಾಕಂದ್ರೆ ಅವರು ಈಗ ಹೀಗೆ
ಸೊ ಕಾವ್ಯ ಅವ್ರ ಡಿಸಿಷನ್ ರಾಂಗ್ ಅಂತ ಹೇಳ್ತಿದ್ದೀರಾ ನೀವು?
ರಾಂಗ್ ಅಂತ ಹೇಳ್ದಾಗ ಹೇಳಕ್ಕಿಂತ ಅವ್ರು ಬೇಗ ಡಿಸಿಷನ್ ತಗೊಳ್ಬಾರ್ದಿತ್ತು. ಯಾಕಂದ್ರೆ ಗಿಲ್ಲಿಯವರಿಗೂ ಅದೊಂದು ಸ್ವಲ್ಪ ಬೇಜಾರಾಯಿತು ಅನ್ಕೊಂತೀನಿ. ಅವರು ಏನು ಹೇಳ್ತಾ ಇದ್ದಾರೆ ಅಂದ್ರೆ ಇಲ್ಲ ಮಾತಾಡೋದೇ ಬೇಡ ಅಂತ ಹೀಗೆಲ್ಲ ಆಡಿದ್ರೆ ಅವ್ರ ಆಟಕ್ಕೆ ಒಂದು ಸ್ವಲ್ಪ ಹಿನ್ ಹಿಂದೇಟ್ ಬೀಳ್ಬೋದು ಅನ್ಕೊಂತೀನಿ.
ನಿಮ್ಮ ಪ್ರಕಾರ ಅದು ಕಂಟಿನ್ಯೂ ಆಗತ್ತಾ ಅಥವಾ ನೆನ್ನೆ ಜಸ್ಟ್ ಟಾಕ್ಸಿಗೆ ಹೇಳಿರೋದ ಅಂತ?
ಆ ಕಣ್ಣು ಮುಂದೆ ಆಗೋದಿಲ್ಲ. ಅವ್ರು ಇಬ್ರು ಮಾತಾಡ್ತಾರೆ, ಒಳ್ಳೆ ಫ್ರೆಂಡ್ಸ್ ಅವರು. ಅದರಿಂದ ಅವ್ರ ಆಟ ಹೀಗೆ ಮುಂದುವರಿಯುತ್ತೆ. ಮುಂದೆ ಇವ್ ಅವರಿಬ್ರು ಚೆನ್ನಾಗಿ ಆಟ ಆಡಿದ್ರೆ ಜನರಿಗೂ ಅವ್ರ ಇಷ್ಟ, ಅವರಿಬ್ರು ಪೇರ್ಗಳು ಜನರಿಗೂ ಇಷ್ಟ ಆಗಿದೆ. ಅವರು ಒಟ್ಟಿಗೆ ಇದ್ರೆ ಅವರಿಬ್ಬರಿಗೂ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ ಆಗುತ್ತೆ. ಅದು ಬಿಟ್ಟು ಅವ್ರು ಏನು ಫ್ರೆಂಡ್ಶಿಪ್ ಅನ್ನೋದಿದೆಯಲ್ಲ, ಅದು ಫೇಕ್ ಅಂತ ನಮ್ಗೆಲ್ಲೂ ಅನ್ಸಿಲ್ಲ. ಫೇಕ್ ಅನ್ಸಿದಾಗ ಜನರೇ ಅದನ್ನ ವಿರೋಧಿಸ್ತಾರೆ, ಅದರಿಂದ ದೂರ ದೂರ ಆಗ್ಬೇಕಾಗತ್ತೆ. ಆದ್ರೆ ಇಲ್ಲಿ ತನಕನೂ ಅವರಿಬ್ರು ಆಟನೂ ಚೆನ್ನಾಗಿದೆ ಅನ್ಕೊಂತ.
ಓಕೆ ಪಾಟೀಲ್ ಸರ್, ನೀವೇನು ಹೇಳ್ತೀರಾ? Because Gilli and ಮತ್ತೆ ಕಾವ್ಯ ಅಂತ ಬಂದಾಗ ಮಾತ್ರ ಅದು ಬಿಗ್ ಬಾಸ್ ಮನೆಗೆ ಒಂದು ಕಳೆ ಅನ್ನೋ ಟಾಕ್ಸ್ಗಳು ಹೊರಗಡೆ ಇದೆ. ಸೊ ನಿನ್ನೆ ಅವ್ರು ತೆಗೆದುಕೊಂಡಿರುವಂತಹ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗ ನಲ್ವತ್ತು ನಲವತ್ತೈದು ದಿನದಿಂದ ಏನು ಫ್ಯಾನ್ಸ್ ಅನ್ಕೋತಾ ಇದ್ರಲ್ಲ, ಇವ್ರು ಮಾತ್ರ ಬೇರೆ ಆಗ್ಬಾರ್ದಪ್ಪ ಅಂತ ಹಾಗೆ ಹೋಗ್ಬಿಡ್ತು.
ಹ್ಮ್
ನಾವು ನಿನ್ನೇನೋ ಡಿಸ್ಕಷನ್ ಮಾಡಿದ್ವಿ, ಇದೇನಾದ್ರೂ ಬ್ರೇಕಪ್ ಆಗತ್ತಾ ಅಂತ ಅಂದಾಗ ರಘು ಹೇಳ್ದ ಇಲ್ಲ ಆಗಲ್ಲ ಅಂತ.
ಹೌದು. ಹಾ
ನಾನು ಹಂಗೆ ಹೇಳ್ದೆ, ಏ ಆಗಲ್ಲ ಬಿಡು, ಕಾವ್ಯ ಸ್ಟ್ರಾಂಗ್ ಇದ್ದಾರೆ. ಬಟ್ ಕಾವ್ಯದೇ ನನಗಿಲ್ಲಿ ಎದ್ದು ತಪ್ಪು ಕಾಣಿಸ್ತಾನೆ ಇದೆ.
ಹ್ಮ್
ನೇರವಾಗಿ ತಪ್ಪನ್ನ ಹೇಳ್ತೀನಿ. ಏನು ಅಂತಂದ್ರೆ, ಇದೇ ಕಾವ್ಯ ಸ್ವಲ್ಪ ದಿನಗಳ ಹಿಂದೆ ಹೇಳಿದ್ರು, ಏ ನನಗೆ ಗಿಲ್ಲಿ ಹೇಗೆ ಅನ್ನೋದು ನನಗೆ ಗೊತ್ತಿದೆ, ನಾನು ಹೇಗೆ ಅನ್ನೋದನ್ನ ಗಿಲ್ಲಿಗೆ ಗೊತ್ತಿದೆ, ಅವನು ಏನೇ ಮಾಡಿದ್ರು ಕೂಡ ಅದನ್ನ ಫನ್ ಆಗಿ ಮಾಡ್ತಾನೆ ಹೊರತು ಸೀರಿಯಸ್ ಆಗಿ ಯಾವುದೂ ಅಲ್ಲ.
ಹ್ಮ್ ಹೌದು, ಎಕ್ಸಾಕ್ಟ್ಲಿ. ಹಾ ಹ್ಮ್
ನಾನು ಯಾವತ್ತೂ ಅವನ ಜೊತೆಗೆ ಈ ರೀತಿಯಾಗಿ ಫ್ರೆಂಡ್ಶಿಪ್ನ ಬಿಡೋದಾಗ್ಲಿ ಅಂತದನ್ನೇನು ಮಾಡಲ್ಲ ಅಂತ.
ಹ್ಮ್ ಹೌದು.
ಅವ್ರ ಮಾತಿಗೆ ಅವರೇ ಬದ್ಧ ಇಲ್ಲ. ಕಾವ್ಯ ತುಂಬಾ ಮೆಚ್ಯೂರ್ಡ್, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಮ್
ಆ ಮನೆಯಲ್ಲಿ ಇಂಡಿವಿಜುವಲ್ ಆಗಿ ಆಡ್ತಾ ಇದ್ದಾರೆ. ಗಿಲ್ಲಿನ ಅವರು ಯೂಸ್ ಮಾಡ್ಕೋತಾ ಇಲ್ಲ ಅನ್ನೋದನ್ನ ನೇರವಾಗಿ ನೋಡೋರು ಹೇಳೇ ಹೇಳ್ತಾರೆ.
ಹ್ಮ್
ಬಟ್ ಆಸ್ ಅ ಫ್ರೆಂಡ್ ಅಂತ ಬಂದಾಗ ನೀವು ಸ್ಟ್ಯಾಂಡ್ ತಗೊಳ್ಳೋದನ್ನ ಬಿಟ್ಟು ಯಾರೋ ಮಾತಾಡ್ತಾರೆ ನಾಲ್ಕು ಜನ ಅಂದಾಗ ಅದನ್ನ ಬಿಟ್ಟು ಹೋಗ್ಬಾರ್ದಾಗಿತ್ತು.
ಹೌದು.
ನೋಡಿ, ಮೊನ್ನೆ ಕ್ಯಾಪ್ಟನ್ಸಿ ಟಾಸ್ಕ್ ನಡೀತಲ್ವಾ, ಕ್ಯಾಪ್ಟನ್ಸಿ ಟಾಸ್ಕ್ ನಡೆದಾಗ ಕಾವ್ಯ ಹೊರಗಡೆ ಬಂದು ಜನರ ಹತ್ರ ಮಾತಾಡುವಾಗ ಕಾವ್ಯ ಕಾವ್ಯ ಅನ್ನೋದಕ್ಕಿಂತ ಕಾವು ಕಾವು ಅನ್ನೋ ಹೆಸರೇ ಜಾಸ್ತಿ ಇತ್ತು.
ಹ್ಮ್ ಹ್ಮ್ ಹೌದು.
ಯಾಕಂದ್ರೆ ಅಷ್ಟು ಫೇಮಸ್ ಆಗಿದೆ ಅವ್ರು ಹೊರಗಡೆ ಜೋಡಿ, ಅಷ್ಟು ಜನ ಇಷ್ಟಪಡ್ತಾ ಇದ್ದಾರೆ, ನೀವು ಮಾತಾಡೋದನ್ನ ಇಷ್ಟಪಡ್ತಾ ಇದ್ದಾರೆ, ಕಾಲು ಎಳೆಯೋದನ್ನ ಇಷ್ಟಪಡ್ತಾ ಇದ್ದಾರೆ, ರೇಗಿಸೋದನ್ನ ಇಷ್ಟಪಡ್ತಾ ಇದ್ದಾರೆ, ಕಪಲ್ ಆಗ್ಲಿ ಅಂತಾನೂ ಇಷ್ಟಪಡ್ತಾ ಇದ್ದಾರೆ ಎಷ್ಟೋ ಜನ.
ಹ್ಮ್ ಹ್ಮ್ ಹೌದು ಹೌದು,
ಅಂಥದ್ರಲ್ಲಿ ನೀವು ಯಾರೋ ಒಂದ್ ನಾಲ್ಕು ಜನ ಬಂದು ಏ ಮಾತಾಡ್ತಾ ಇದ್ದಾರೆ, ಬೇಡ ಮಾತಾಡೋದು ಹಾಗೆ ಹಾಗೆ. ಆ್ಯಕ್ಚುಲಿ ಏನು ಅಂತಂದ್ರೆ ಅವರಿಬ್ರು ಕಾನ್ವೊಕೇಶನ್ ಇದು ಮಾತಾಡುವಂಥ ರೀತಿ ಇತ್ತಲ್ಲ, ಅವಾಗ ಗಿಲ್ಲಿ ಕೆಳಬಿದ್ದೋದ. ಅಂದ್ರೆ ಅವ್ನು ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ, ಪಾಪ ಡಲ್ ಆಗಿಬಿಟ್ಟ.
ಗೊತ್ತಾಗ್ಲಿಲ್ಲ. ಹೌದು. ಹ್ಮ್ ಹ್ಮ್
ಏನ್ ಈ ಹುಡುಗಿ ಹೀಗೆ ಹೇಳ್ತಲ್ಲ, ನಾನು ಇಷ್ಟು ದಿವಸ ಆಸ್ ಅ ಫ್ರೆಂಡ್ ಆಗಿದ್ವಿ,
ಹೌದು, ಯಾವುದೇ ಸಿಚುಯೇಷನ್ ಬಂದರೂ ಕೂಡ ಕಾವ್ಯನ್ ಬಿಟ್ಟು ಕೊಟ್ಟಿರ್ಲಿಲ್ಲ ಗಿಲ್ಲಿ. ಹೌದು.
ಕೊಟ್ಟಿರ್ಲಿಲ್ಲ, ಅವನು ಕೊಟ್ಟಿಲ್ಲ, ಇವಳು ಕೊಟ್ಟಿಲ್ಲ, ಇದ್ರಲ್ಲಿ ಮಾತ್ರ ಒಪ್ಕೊಳ್ಳೋಣ.
ಹ್ಮ್ ಹ್ಮ್
ಬಟ್ ಅವನು ಪೂರ್ತಿ ಡಲ್ ಆಗಿಬಿಟ್ಟ. ಓಕೆ, ನಾನು ಮಾ ನಾನು ರೇಗಿಸ್ತೀನಿ ಅಂತ ಅವಾಗ ಫಸ್ಟ್ ಆರಂಭದಲ್ಲಿ ಅವನು ಹೇಳ್ತೀನಿ, ಇಲ್ಲ ನಾನು ರೇಗಿಸ್ತೀನಿ, ಯಾಕಂದ್ರೆ ಅವ್ನಿಗೆ ಇಷ್ಟ ಇರಲಿಲ್ಲ ಆ ಒಂದು ಇಬ್ಬರ ಒಂದು ಒಡನಾಟವನ್ನು ದೂರ ಮಾಡ್ಕೊಳ್ಳೋದು.
ಹೌದು. ಹಾ
ಅದಾದ ನಂತರ ಅವ್ರೇನು ಸೀರಿಯಸ್ ಆಗಿ ಹೇಳಿದ್ಲಲ್ಲ ಕಾವ್ಯ, ಅವಾಗ ಅವ್ನ ಮನಸ್ಸು ಹೊಡೆದೋಯ್ತು.
ಹ್ಮ್ ಹ್ಮ್
ಆಯ್ತು ಬಿಡು, ನಿನ್ನ ರೇಗಿಸೋದಷ್ಟೇ ಅಲ್ಲ, ಮಾತಾಡೋದೇ ಬಿಡ್ತೀನಿ ಅಂತ.
ಹ್ಮ್ ಹ್ಮ್
ಬಟ್ ಅಲ್ಲಿ ಕಾವ್ಯ ಹೇಳ್ತಾಳೆ, ಮಾತಾಡೋದು ಬಿಡ್ಬೇಡ, ಬೇರೆಯವ್ರು ತಪ್ಪು ತಿಳ್ಕೊತಾರೆ, ಬೇರೆಯವ್ರಿಗೋಸ್ಕರನೇ ನೀವು ಫ್ರೆಂಡ್ಶಿಪ್ ಮಾಡೋದಿದ್ರೆ ಮಾಡೋದಕ್ಕೆ ಹೋಗ್ಬೇಡಿ. ಆ ಜನ ಬೇಕಾದ್ರೆ ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ.
ಹೌದು.
ಗಿಲ್ಲಿ ಅವ್ರು ಓನ್ ಆಟ ಆಡಿದ್ರು ಗೆಲ್ತಾರೆ, ಅವ್ರ ಕಾಮಿಡಿಯಿಂದನೇ ಗೆಲ್ತಾರೆ, ಅವ್ರ ಜೊತೆಗೆ ರಾಘುನು ಇದ್ದಾರೆ, ಬೇರೆ ಬೇರೆಯವರು ಕಾಮಿಡಿಯಾಗಿ ಇದನ್ನ ನೋಡ್ತಾರೆ.
ಹ್ಮ್
ಹೋಗ್ಲಿ, ಇವ್ರು ಇಷ್ಟು ಬೇರೆಯವ್ರಿಗೋಸ್ಕರನೇ ಆಡ್ತಾರೆ ಅಂದ್ರೆ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿನೇ ನೋಡೋಕೆ ಇಷ್ಟಪಡ್ತಾರೆ, ಆ ಜಗಳನೇ ನೋಡೋಕೆ ಇಷ್ಟಪಡ್ತಾರೆ. ಯಾಕೆ ಬೇಕು ಇವ್ರ ಫ್ರೆಂಡ್ಶಿಪ್ ಅಂತ.
ಹ್ಮ್
ನನಗೆ ನಿನ್ನೆ ಖಂಡಿತವಾಗ್ಲೂ ಬೇಜಾರಾಯಿತು ಗಿ ಗಿಲ್ಲಿ ಗಿಲ್ಲಿ ಮೇಲೆ ಕಾವ್ಯ ಮಾಡಿದ ರೀತಿ.
ಹ್ಮ್
ಹಾಗಂತ ಹೇಳಿ ಕಾವ್ಯದ ಅದೊಂದು ಸ್ಟ್ರಾಟಜಿನೂ ಆಗಿರ್ಬೋದು. ಯಾಕಂದ್ರೆ ಎಲ್ಲರೂ ಅಂತ ಇದ್ದಾರೆ ಕಾವ್ಯ ಗಿಲ್ಲಿ ಹಿಂದೆ ಇದ್ದಾನೆ, ಗಿಲ್ಲಿ ಹಿಂದೆ ಇದ್ದಾನೆ, ಓಕೆ ನಾನು ಓನಾಗಿ ಏನಾದರೂ ತೋರಿಸ್ಬೇಕು ಅನ್ನುವಂಥದ್ದು ಅವ್ರ ಲೆಕ್ಕಾಚಾರನೇ ಇರ್ಬೋದು.
ಹ್ಮ್ ಅದು ಅವ್ರ ಮೈಂಡಿಗೆ ಬರ್ಬಹುದು.
ಬರ್ಬೋದು, ಓಕೆ. ಯಾಕಂದ್ರೆ ಈಗ ನೀವು ಟಾಪ್ ಟೂ ಅಂತ ಇಬ್ಬರೇ ಬಂದಾಗ ಎತ್ತದು ಒಬ್ಬರದೇ ಕೈ, ಅದನ್ನು ನಾನು ಒಪ್ಕೋತೀನಿ. ಬಟ್ ಜನ ಇಷ್ಟಪಡ್ತಾ ಇದ್ದಾರೆ, ಇನ್ನೂ ಒಂದು ಸ್ವಲ್ಪ ದಾರಿ ನೀವು ಇಬ್ರು ಸವಿಸಿ ಅದಾದ ನಂತರ ಏನಾದರೂ ಮಾಡಿದರೆ ಒಪ್ಕೋತಿದ್ನೋ ಏನೋ ಗೊತ್ತಿಲ್ಲ. ಬಟ್ ಕಾವ್ಯಂದು ಏಯ್ಟಿ ಪರ್ಸೆಂಟ್ ತಪ್ಪು, ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಯಾಕಂದರೆ ಒಂದು ಫ್ರೆಂಡ್ಶಿಪ್ನ ಬೇರೆಯವ್ರಿಗೋಸ್ಕರ ಬಿಡ್ತಾ ಇರೋದು, ಇಲ್ಲ ಓನ್ ಆಟ ಆಡ್ತೀನಿ ನೋಡೋಣ, ಗಿಲ್ಲಿ ಇಲ್ದನೂ ಆಡ್ಬೋದಾ ನಾನು ಅಂತ ತೋರಿಸ್ಕೊಳ್ಳೋದಕ್ಕೆ ಒಂದು ಇಪ್ಪತ್ತು ಪರ್ಸೆಂಟ್ ಕೊಡ್ಬೋದು ಅಷ್ಟೆ.
ಹ್ಮ್ ಓಕೆ, ಸೊ ಯಾರೋ ಹೇಳಿದ್ರು ಯಾರೋ ಕೇಳಿದ್ರು ಅಂತ ಹೇಳಿ ಅವರು ಅವ್ರದ್ದೇ ಆಗಿರುವಂಥ ಡಿಸಿಷನ್ನ ತೆಗೆದುಕೊಳ್ಬಾರ್ದಿತ್ತು, ರಾಂಗ್ ಅದು.
ಹಾಂ, ಡಿಸಿಷನ್ ಬಿಡಬಾರ್ದು. ಹ್ಞೂ.
ಓಕೆ, ನೆಕ್ಸ್ಟ್ ಇನ್ನು ನಾಮಿನೇಷನ್ ಟಾಸ್ಕ್ ಅಂತ ಬಂದಾಗ ಕ್ಯಾಪ್ಟನ್ಸಿ ಮಾಳುಗೆ ಹೇಳ್ತಾರೆ. ಸೊ ಅದರಲ್ಲಿ ಮೊದಲು ಸೆಲೆಕ್ಟ್ ಮಾಡುವಂಥದ್ದು ಧ್ರುವಂತ್ ನೇಮ್ನ ಮಾಳು ಸೆಲೆಕ್ಟ್ ಮಾಡ್ತಾರೆ, ಜೊತೆಗೆ ಸಗಣಿ ನೀರನ್ನ ಚೂಸ್ ಮಾಡ್ತಾರೆ. ಅವ್ರು ಕೊಟ್ಟಿರುವಂತಹ ರೀಸನ್ ನಿಮಗೆ ಫೇರ್ ಅನ್ಸ್ತಾರ ರಘುವೀರ್?
ಹೌದು, ಎಲ್ಲರೂ ಅಲ್ಲಿ ಏನ್ ಅನ್ಕೊಂತ ಇದಾರೆ ಅಂದ್ರೆ ಮಾಳು ಅವ್ರು ಕೊಟ್ಟಿರೋದು ರೀಸನ್ಗಳು ಸರಿ ಇಲ್ಲ ಅಂತ. ಹೊರಗಡೆ ಕೂತ್ಕೊಂಡಿರೋಂಥ ನನಗಂತೂ ಅನಿಸ್ತು ಅವ್ರು ಫೇರ್ ಆಗಿ ಕೊಟ್ಟಿದ್ದಾರೆ, ಕರೆಕ್ಟಾಗಿ ಕೊಟ್ಟಿದ್ದಾರೆ ಒಬ್ಬೊಬ್ಬರಿಗೂ.
ಹೌದು
ಅದು ಆಮೇಲೆ ರಕ್ಷಿತಾ ಅವರಿಗೂ ಏನೊಂದು ಕೊಟ್ರಲ್ಲ, ಅದನ್ನು ನಾನು ಸರಿನೇ ಅಂತ ಹೇಳ್ತೇನೆ. ಯಾಕಂತಂದ್ರೆ ರಕ್ಷಿತಾ ಅವರು ಕೆಲವೊಂದು ವಾರಗಳಿಂದ ಸೈಲೆಂಟ್ ಆಗ್ತಾ ಇದ್ದಾರೆ.
ಹೌದು
ಆ, ಎಲ್ಲಿ ಅವರು ಒಂದು ಸ್ಕ್ರೀನ್ ಟೈಮ್ ಸಿಗ್ತೈತಲ್ಲ ಅದನ್ನ ಕಡಿಮೆ ಆಗ್ತಾ ಬಂದಿದೆ. ಯಾಕಂದ್ರೆ ರಕ್ಷಿತಾ ಅವ್ರು ಕಾಣಿಸ್ಕೊಳೋದು ಕಡಿಮೆ ಆಗ್ತಿದೆ. ಯಾಕಂದ್ರೆ ಜಗಳ ಅಂತ ಬಂದಾಗ ಅವರು ಅಶ್ವಿನಿ ಗೌಡ ಅವರನ್ನ ಎದುರಾಕೊಂಡಿದ್ರು. ಅದನ್ನ ಹೊರತುಪಡಿಸಿ ಅವರ ಟಾಸ್ಕ್ ಬೇರೆ ಒಂದು ವಿಚಾರದಲ್ಲೂ ಅವರು ಕಾಣಿಸ್ಕೊಳ್ತಿದ್ರು. ಮಲ್ಲಮ್ಮನ ಜೊತೆ ಮಾತಾಡುವಂತ ಆ, ಒಂದು ಸನ್ನಿವೇಶಗಳನ್ನ ನೋಡ್ತಿದ್ವಿ. ಅದೇ ರೀತಿ ತುಂಬಾ ಒಂದು ಸ್ಕ್ರೀನ್ ಟೈಮ್ ಸಿಗ್ತಾ ಇತ್ತು, ಆದ್ರೆ ಎಲ್ಲೋ ಒಂದ್ ಕಡೆ ಕಡಿಮೆ ಆಗ್ತಿತ್ತು.
ಹೌದು
ಆ ಒಂದು ರೀತಿಲಿ ಹೇಳಕ್ ಬಂದ್ರೆ ಆ ರಕ್ಷಿತಾ ಗೌಡ, ರಕ್ಷಿತಾ ಶೆಟ್ಟಿ ಅವರಿಗೂ ಕೊಟ್ಟಿರೋದು ಸರಿ ಇದೆ.
ಹ್ಮ್
ಆ ರೀತಿ ಧ್ರುವಂತ್ ಅವರಿಗೂ, ಧ್ರುವಂತ್ ಅವರಿಗೆ ಆ ಹಿಂದಿನ ವಾರದಲ್ಲಿ ಪತ್ರ ಕೊಟ್ಟರು ಅಂದ ಮಾತಕ್ಕೆ ಅವ್ರಿಗೆ ಬಿಟ್ರೆ ಅದು ಟೀಮ್ ಆಗ್ತಿತ್ತು. ಅಲ್ಲಿ ಏನ್ ಹೇಳ್ತಾರೆ, ಇವರು ತಮ್ಮ ಟೀಮನ್ನ ಉಳಿಸ್ಕೊಳ್ಳೋಕ್ ಬಂದ್ರು ಅಂತ ಹೇಳಿದ್ರೆ ಅದ್ರ ಮೊದಲೇ ತಪ್ಪೇ ಅನ್ಕೊಂತೀನಿ. ಯಾಕಂದ್ರೆ ಅವ್ರು ಧ್ರುವಂತ್ ಅವರಿಗೆ ಒಂದು ಹಿಂದಿನ ವಾರದಲ್ಲಿ ಅವ್ರಿಗೆ ಒಂದು ಹೆಲ್ಪ್ ಮಾಡಿರ್ತಾರೆ. ಅದರ ಹೊರತಾಗಿನೂ ಅವರು ತಪ್ಪನ್ನಾಗೆ ತಪ್ಪಂತ ಹೇಳಿ ಅವರಿಗೆ ಏನಂತ ರಕ್ಷಿತಾನ್ ವಿಚಾರದಲ್ಲಾಗಿರ್ಬೋದು, ಅವರು ಪರ್ಸ್ನಲ್ ಆಗಿ ಅಟ್ಯಾಕ್ ಮಾಡ್ತಿದ್ರು. ಆ ಒಂದು ವಿಚಾರಕ್ಕೆ ಅವರಿಗೆ ಸಗಣಿ ನೀರು ಕೊಡ್ತಾರೆ.
ಹ್ಮ್
ಕಾಕ್ರೋಚ್ ಸುಧೀರ್ ಅವರಿಗೂ ಕೊಟ್ಟಿರೋದು ಸರಿಯಾದ ರೀ- ನಿರ್ಧಾರನೇ ಅನ್ಕೊಂತೀನಿ.
ಹ್ಮ್
ಅವ್ರು ಕೊಟ್ಟಿರೋ ನಿರ್ಧಾರದಲ್ಲಿ ಏನೂ ತಪ್ಪಿಲ್ಲ. ಅವರಲ್ಲಿ ಕಂಟೆಸ್ಟೆಂಟ್ ಆಗಿ ಯಾವ ರೀತಿ ಆಟ ಆಡ್ತಿದ್ದಾರೆ ಅದನ್ನ ಮೇಲೆ ನನಗೆ ಅವ್ರ ಏನು ಒಪಿನಿಯನ್ ಕೊಡೋಕ್ಕೆ ಹಿಂದೇಟು ಹಾಕ್ತಿದ್ರು ಅಂತ ಏನು ಅವ್ರ ಮೇಲೆ ಒಂದು ಆಪಾದನೆ ಇತ್ತಲ್ಲ, ಅದನ್ನು ಅವರು ನಿನ್ನೆ ಕ- ಆ ಒಂದು ಆಪಾದನೆನ ತೊಡೆದು ಹಾಕಿದ್ರು ಅನ್ಕೊಂತೀನಿ. ಯಾಕಂದ್ರೆ ಅವ್ರು ಏನ್ ಹೇಳ್ಬೇಕಿತ್ತಲ್ಲ ಕರೆಕ್ಟಾಗಿ ಉತ್ತರ ಕೊಟ್ಟರು.
ಹ್ಮ್ ಹ್ಮ್
ರಾಶಿಕಾ ಅವರು ಎಲ್ಲೋ ಒಂದ್ ಕಡೆ ಅವರನ್ನ ಮತ್ತೆ ಈ- ಅವ್ರು ಏನು ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳಲ್ಲಿ ಯಾವ ರೀತಿ ನಡ್ಕೊಂಡ್ರು ಅಂದ್ರೆ ಇವ್ರಿಗೆ ಏನು ತಿಳಿಯೋದಿಲ್ಲ, ಇವರು ಹಳ್ಳಿ ಜನ ಅನ್ನೋ ರೀತಿಲಿ ಮಾಡಿದ್ರು.
ಹೌದು, ಎಕ್ಸಾಕ್ಟ್ಲಿ. ಹ್ಮ್
ಹೊರಗಡೆ ಜನರಿಗೆ ಅದು ಒಂದು ಸ- ಸ್ವಲ್ಪ ಕೂಡ ಅದು ಅನ್ಸೇ ಇಲ್ಲ.
ಇಫ್ ಹಂಗಾಗಿದ್ದಿದ್ರೆ ಯಾಕೆ ಅವ್ರು ಬಂದು ವೋಟ್ ಮಾಡ್ತಿದ್ರು, ಅಲ್ಲಿ ಸೆಲೆಕ್ಟ್ ಮಾಡ್ತಿದ್ರು?
ಹಳ್ಳಿ ವೋಟ್ ಮಾಡ್ತಾ ಇದ್ರು. ಹೌದು, ಜನ ಎಲ್ಲೊಂದ್ ಕಡೆ ಜಾನ್ವಿ ಅವರು ಅದ ಜಾನ್ವರಿ ಕೊಟ್ಟಿರೋ ರೀಸನ್ ಕರೆಕ್ಟ್ ಇತ್ತು.
ಹ್ಮ್
ಇವರು ಓವರ್ಲ್ಯಾಪ್ ಅಂತ ಅದು ಎರಡನ್ನ ಅಳಿಯಲ್ಲ ಮಗಳ ಗಂಡ ಅಂತಾನೆ ಸೇಮ್ ಅದೇ ರೀತಿಗಳೇ ಇತ್ತು.
ಅರ್ಥ ಒಂದೇ.
ಓವರ್ಲ್ಯಾಪ್ ಅನ್ನೋದು ಒಂದೇ, ಅವ್ರು ಹೇಳಿರೋ ಪ್ರಕಾರ ಏನಿತ್ತು ಅಟೆನ್ಷನ್ ಸೀಕರ್, ಅವು ಎರಡೂ ಪದಗಳು ಒಂದೇ ರೀತಿನೇ ಇದೆ, ಸಿಮಿಲರ್ ಆಗಿದೆ.
ಹೌದು, ಅಟೆನ್ಷನ್ ಸೀಕ್. ಓಕೆ, ಹಾ
ಇವ್ರಿಗೆ ಬೇಕಾದಂಗೆ ಅಲ್ಲಿ ಅವ್ರನ್ನ ಒಪಿನಿಯನ್ ಕೊಡೋಕ್ಕಾಗಲ್ಲ.
ಹ್ಮ್
ಆ ಒಂದು ರೀತಿಲಿ ಮಾಳು ಅವ್ರು ಕೊಟ್ಟಿರೋದು ಎಲ್ಲ ನಾಮಿ ಅವ್ರು ಯಾರಿಗೆ ಮಾಡ್ಬೇಕಿತ್ತಲ್ಲ, ಒಂದು ಬಕೆಟ್ ಗ್ಯಾಂಗ್ ಅಂತ ಇತ್ತಲ್ಲ, ಅವರಿಗೆ ನಾಮಿನೇಟ್ ಮಾಡಿದ್ದಾರೆ ಅನ್ಕೊಂತೀನಿ. ಅವರಿಗೆ ಮಾಡಿರೋದು ಕರೆಕ್ಟ್ ಇದೆ.
ಹ್ಮ್ ಓಕೆ, ಸೊ ಪಾಟೀಲ್ ಸರ್, ಇನ್ನು ಮಾಳು ಕ್ಯಾಪ್ಟನ್ಸಿ ಬಗ್ಗೆ ಸುದಿ ಮಾತಾಡ್ತಾರೆ.
ಈ ರೀತಿ ಹೇಳೋಕೆ.
ಸೊ ಅದು ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಹೌದು. ಅದಕ್ಕಿಂತ ಮುಂಚೆ ಇದನ್ನ ಹೇಳ್ಬಿಡ್ತೀನಿ, ರಾಘು ಒಂದು ಸ್ವಲ್ಪ ಹೇಳಿದ್ರು, ಅದನ್ನ ಯಾಕೋ ನನಗೂ ಕ್ಯೂರಿಯಾಸಿಟಿ ಬಂತು.
ಹಾಂ,
ಹೌದು.
ಓಕೆ, ಹೇಳಿ ಸರ್.
ಒಂದೇನು ಗೊತ್ತಾ, ಒಂದು ಆಯ್ಕೆ ಅಂತೂ ಮಾಡಲೇಬೇಕು ಯಾರನ್ನಾದರೂ. ಯಾರು ಮಾಡಿದ್ರು ಕೂಡ ಇದೇ ರೀತಿಯಾದಂಥ ಮಾತುಗಳು ಬರ್ತಾಯಿತ್ತು.
ಹೌದು. ಹ್ಮ್
ಸಗಣಿ ನೀರು, ಕೋಲ್ಡ್ ವಾಟ್ರು, ಕಸ ಗಿಸ ಎಲ್ಲ ಚೆಲ್ಲಿದ್ರು.
ಹ್ಮ್
ಬಟ್ ನೋಡುಗ್ರಿಗಂತೂ ಖುಷಿ ಆಯ್ತಾ ಅದನ್ನ ನೋಡಿ. ಯಾಕೆ ಹೇಳಿದರೆ ಒಂದು ವೈರತ್ವ ಅಂತೂ ಬೆಳ್ಕೊಂಡ್ಬಿಟ್ಟಿದೆ.
ಹೌದು.
ಓ ಇವರೆಲ್ಲ ಕೆಟ್ಟವರು, ಓ ಇವ್ರು ತುಂಬ ಒಳ್ಳೆಯವರು, ಅದು ನಮಗೂ ಮನಸ್ಸಿಗಾಗಿದೆ.
ಹ್ಮ್
ಮತ್ತು ಗ್ಯಾಂಗು ಇದೆ, ಇದೊಂದು ಗ್ಯಾಂಗು ಅದೊಂದು ಗ್ಯಾಂಗು ಅಂತ ಎಲ್ಲರೂ ಕೂಡ ಈ ಗ್ಯಾಂಗ್ ಮೇಲೆ ಸಗಣಿ ನೀರು, ಕೋಲ್ಡ್ ನೀರು, ಕಸ ಹಾಕಿದಾಗ ನೋಡುಗ್ರಂತೂ ಕರೆಕ್ಟಾಗಿ ಮಾಡ್ದ ಅಂತಲೇ ಅನಿಸಿತು.
ಹ್ಮ್ ಮಜಾ ಮಾಡಿದ್ದಾರೆ ಎಲ್ಲ. ಹೌದು.
ಬಟ್ ರೀಸನ್ ಕೊಡೋದ್ರಲ್ಲಿ ಒಂದು ಸ್ವಲ್ಪ ಎಡವಿದ ಅಂತ ಎಲ್ಲೋ ನನಗನಿಸ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಓಕೆ, ಯಾಕೆ ಅಂತ ಹೇಳ್ತೀನಿ. ರಕ್ಷಿತಾ ಶೆಟ್ಟಿ ತಗೋತೀನಿ. ರಕ್ಷಿತಾ ಶೆಟ್ಟಿದು ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಆದ ರೀಸನ್ ಅಲ್ಲ.
ತಣ್ಣಿ
ಈಗ ನೀವು ಒಂದು ಸ್ವಲ್ಪ ಕೋಲ್ಡ್ ಆಗಿದ್ದೀರಾ ಅಂದರೆ ನೀವು ಒಂದು ಸ್ವಲ್ಪ ಎದ್ದೇಳಬೇಕು, ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಳ್ಬೇಕು, ಎಚ್ಚರಿಕೆ ಎಚ್ಚರಿಕೆ ತಗೋಬೇಕು ಅನ್ನುವಂಥ ಕಾರಣ ಅದು.
ಹ್ಮ್ ಎಚ್ಚರ ಆಗಬೇಕು. ಹ್ಮ್ ಹ್ಮ್ ಹ್ಮ್
ಬಟ್ ಇವನೇನು ಮಾಡ್ತಾನೆ, ಎಲ್ಲೋ ಅಲ್ಲಿ ಮಲ್ಕೊಂಡಿದ್ರು, ಇಲ್ಲಿ ಮಲ್ಕೊಂಡಿದ್ರು, ಹಂಗೆ ಮಲ್ಕೊಂಡಿದ್ರು, ಹಿಂಗೆ ಮಲ್ಕೊಂಡಿದ್ರು ಅಂತ.
ಹೌದು ಹೌದು, ಅದೊಂದು ಇನ್ವ್ಯಾಲಿಡ್.
ಹಾಂ, ಅದು ಒಂದು ನನಗೆ ಯಾಕೋ ಇಷ್ಟ ಆಗಲಿಲ್ಲ.
ಹಾಂ. ಹ್ಮ್
ಇನ್ನು ಕಸ ವಿಚಾರದಲ್ಲಿ ಕರೆಕ್ಟಾಗೇ ಕೊಟ್ಟಿದ್ದಾರೆ, ಆದರೆ ರೀಸನ್ ಹೇಳುವಾಗ ಅದು ಒಂದು ಸ್ವಲ್ಪ ಮಿಸ್ಟೇಕ್ ಆಯಿತು.
ಹ್ಮ್
ಅಲ್ಲಿ ಎರಡು ತಾಸು ಇರ್ತಾರೆ, ಇಲ್ಲಿ ಎರಡು ತಾಸು ಇರ್ತಾರೆ, ಹಾಗೆ ಹೀಗೆ ಅಂತ.
ಹ್ಮ್
ಅದಕ್ಕೆ ಹೇಳೋದಕ್ಕಿಂತ ಇವರು ತುಂಬ ಜಗಳ ಆಡ್ತಾರೆ.
ಹ್ಮ್
ಆ ಒಂದು ಟಾಸ್ಕ್ ಅಂತ ಬಂದ ತಕ್ಷಣನೇ ತಮ್ಮದೇ ನಿಲುವು ತಗೋತಾರೆ, ಬೇರೆಯವ್ರನ್ನ ಯಾರೂ ಇದನ್ನು ಮಾಡಲ್ಲ, ಜನ ಇವ್ರನ್ನ ಹೊರಗೆ ಹಾಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಇವರು ಮನೆಯಿಂದ ಹೊರಗಡೆ ಹೋಗ್ಬೇಕು, ಕಸಾನು ಹೊರಗಡೆ ಹೋಗುತ್ತೆ, ಇವರು ಹೊರಗಡೆ ಹೋಗ್ಲಿ, ಈ ಥರ ಕೊಟ್ಟಿದ್ರೆ ಹಂಗಂತ ಹೇಳಿ ಪಾಪ ಮಾಳು ಮಾತಾಡಕ್ಕೆ ಬರಲ್ಲ, ಒಂದು ಸ್ವಲ್ಪ ಗಾಬರಿ ಆಗಿಬಿಟ್ರು.
ಹ್ಮ್ ಹ್ಮ್ ಹೌದು.
ಸಡನ್ಲಿ ಏನು ಮರ ಇಷ್ಟು ಒಬ್ರಿಗೆ ನಾಮಿನೇಟ್ ಮಾಡೋದಕ್ಕೆ ಎಲ್ರಿಗೂ ಕೈಕಾಲು ನಡಗತ್ತೆ, ಇನ್ನು ಪಾಪ ಅವ್ನು ಆರು ಜನರನ್ನ ನಾಮಿನೇಟ್ ಮಾಡಬೇಕು.
ಹಾ, ಹೌದು. ಹ್ಮ್
ಕೊನೆಗೂ ಕೊಟ್ಟರು, ಸಗಣಿನೂ ಕರೆಕ್ಟಾಗಿ ಕೊಟ್ಟಿದ್ದಾರೆ, ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ, ಅದರಲ್ಲಿ ಏನು ಡೌಟೇ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಸುದಿ ಒಂದು ಕ್ಯಾಪ್ಟನ್ಸಿ ಬಗ್ಗೆ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದು ಸುದಿ ಮಾಳುನ ಕ್ಯಾಪ್ಟನ್ ಮಾಡೋದಕ್ಕೆ ಧ್ರುವಂತ್ ಕಾರಣ, ನಾನು ಕಾರಣ ಅಂತ ಹೇಳಿದರು.
ಹೌದು.
ಇದೇ ಸುದಿ ಕ್ಯಾಪ್ಟನ್ ಮೊದಲು ಫಿನಾಲೆ ಗೆಲ್ಲಬೇಕಾದ್ರೆ, ಸ್ಮಾಲ್ ಕಿಮ್ ಫಿನಾಲೆ ಗೆಲ್ಲಬೇಕಾದ್ರೆ ಇದೇ ಮಾಳು ಕಾರಣ ಆಗಿದ್ದ.
ಹ್ಮ್ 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 ಹೌದು.
ಇದೇ ಮಾಳುನ ನಾಮಿನೇಟ್ ಮಾಡ್ತಾರೆ ಆ ಹಗ್ಗ ಸುತ್ತಿ ಬರೋ ಟಾಸ್ಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಆತನಿಗೆ ಕೊಡದೇ ಇರುವಂಥ ವ್ಯಾಲ್ಯೂ ಮತ್ತು ಇಲ್ಲಿ ಯಾಕೆ ಇವ್ರು ಎಕ್ಸ್ಪೆಕ್ಟ್ ಮಾಡಬೇಕು ಅಲ್ವಾ?
ಹೌದು, ಖಂಡಿತ. ಹಾಂ.
ಸುಮ್ಮನೆ ಮಾತಾಡಬೇಕು ಅಂತ ಮಾತಾಡ್ತಾನೆ ಈ ಸುದಿ.
ಹ್ಮ್
ಈಗ ಎರಡು ಮೂರು ವಾರದಿಂದ ಕಾಣಿಸ್ಕೊಂಡಿಲ್ಲ, ಅದಕ್ಕೋಸ್ಕರ ಯಾರು ಡಲ್, ತುಂಬ ವೀಕ್ ಯಾರು, ಯಾರನ್ನ ಯಾರನ್ನ ಜೊತೆ ಮಾತಾಡಿದರೆ ಹೈಲೈಟಾಗಿ ಕಾಣ್ಬೋದು, ಯಾರು ನನಗೆ ವಿರುದ್ಧವಾಗಿ ಬರಲ್ಲ ಅಂದ್ರೆ ಮಾಳು, ರಕ್ಷಿತಾ, ಆಮೇಲೆ ಗಿಲ್ಲಿನ ಅವಾಗವಾಗ ಕಾಲು ಎಳಿತಾರೆ.
ಹ್ಮ್ ಹ್ಮ್
ಈ ಗಿಲ್ಲಿ ಹತ್ರ ಯಾಕೆ ಹೋಗ್ತಾ ಇದ್ದಾರೆ ಅಂತಂದರೆ ಗೊತ್ತಾಯ್ತು ಅವ್ರಿಗೆ, ಜನ ಹೊರಗಡೆಯಿಂದ ಬಂದಾಗ ಎಲ್ಲರೂ ಗಿಲ್ಲಿ ಗಿಲ್ಲಿ ಮಾತಾಡಿದ್ರಲ್ಲ, ಅವಾಗ ಗೊತ್ತಾಯ್ತು ಗಿಲ್ಲಿ ಹತ್ರ ಪವರ್ ಇದೆ, ಗಿಲ್ಲಿ ಹತ್ರ ನಿಧಾನಕ್ಕೆ ಹೋಗ್ಬೇಕು ಅಂತ.
ಹೌದು.
ಆ ಕಳಪೆ ಕೊಡುವಾಗಲೂ ಗಿಲ್ಲಿ ಕೊಟ್ಟು ಸುದೀಪ್ ಸರ್ ಬಂದಾಗ ಇಲ್ಲ ಅಂತ ಹುಡುಗ ಅಲ್ವೇ ಅಲ್ಲ ಅವನು ಅಂತ ನೋಡಿ ಎಂಥ ಡ್ರಾಮಾ ಮಾಡ್ತಾರೆ.
ಹ್ಮ್ ಗೇಮ್ ಗಿಮಿಕ್ಸು.
ಕಾಕ್ರೋಚ್ ಆ್ಯಕ್ಚುಲಿ ಓಕೆ, ನೀವು ಓಪನ್ ಅಪ್ ಆಗಿದ್ರೆ ಎರಡು ವಾರ ಡಲ್ ಆಗಿದ್ರಿ, ಈ ವಾರ ಒಂದು ಸ್ವಲ್ಪ ತೂಗುಗತ್ತಿ ತಲೆ ಮೇಲಿದೆ ಹಾಗಂತ ಹೇಳಿದ ಮಾತಕ್ಕೆ ಇಂಥ ಮಾತುಗಳು ಬೇಕಾಗಿರಲಿಲ್ಲ.
ಅದ್ರ ಜೊತೆಗೆ ಮಾಳು ಅವ್ರ ಕ್ಯಾಪ್ಟನ್ಸಿ ನನಗಂತೂ ಇಷ್ಟ ಆಯಿತು.
ಹ್ಮ್ ಓಕೆ.
ತುಂಬ ಸ್ಟ್ರಿಕ್ಟ್ ಆಗಿದ್ದಾರೆ.
ಹ್ಮ್
ಆ ಸ್ಟ್ರಿಕ್ಟಾಗಿ ಎಲ್ರನ್ನೂ ಹತ್ರನೂ ಕೆಲಸ ಮಾಡ್ತಾ ಇದ್ದಾರೆ. ಆ ಕೆಲಸ ಮಾಡೋದ್ರಲ್ಲಿ ಹಾಲು ಕದ್ದಿಯೋದು, ಆಮೇಲೆ ಇದನ್ನೆಲ್ಲ ಮಾಡೋದು ಒಂದು ಸ್ವಲ್ಪ ಒಂದು ಗ್ಯಾಂಗ್ ಮಾಡ್ತಾನೆ ಇದೆ.
ಹ್ಮ್ ಹ್ಮ್
ಯಾರು ಅಶ್ವಿನಿ ಗೌಡ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು.
ಹೌದು.
ನನಗೆ ಏನು ಗೊತ್ತಾ, ಅವ್ರು ಬಂದು ಕೇಳಿದಾಗ ನಾವು ನಾವು ಏನಾದರೂ ಸುಳ್ಳು ಹೇಳಿದಾಗ ನಮಗೊಂದು ಸ್ಮೈಲ್ ಆದರೂ ಬರುತ್ತೆ.
ಹ್ಮ್
ಹಾಲು ಕದ್ರ ನೀವು ಇಲ್ಲ, ಅವ್ರು ಎಷ್ಟು ಓಪನ್, ಏ ಯಾರು ಕದ್ರು, ಏ ನನ್ಗೆ ನನಗೆ ಶಾಕಿ ಆಗತ್ತಪ್ಪ, ಅದು ಹೆಂಗೆ ಮಾತಾಡ್ತಾರೋ ಗೊತ್ತಿಲ್ಲ.
ಹೌದೌದು. ಹಾ.
ಬಟ್ ಮಜಾ ಅಂತೂ ಬರ್ತಾ ಇದೆ ಬಿಗ್ ಬಾಸ್ ಮನೆ.
ಹ್ಮ್ ಹ್ಮ್
ಬಾಳೋ ಮಾಳೋರ ಟಾಸ್ಕು ಕೂಡ ಚೆನ್ನಾಗೇ ಇದೆ ಅಂತ
ಓಕೆ, ಸೊ ಟೋಟಲ್ ಆಗಿ ಕ್ಯಾಪ್ಟನ್ಸಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ಅವರು ಮಾಡ್ತಾ ಇದ್ದಾರೆ, ಎಲ್ರಿಗೂ ಸ್ಟ್ರಿಕ್ಟಾಗಿ ಕೊಡ್ತಾ ಇದ್ದಾರೆ. ಗಿಲ್ಲಿ ಹೇಗೆ ಆಟ ಆಡ್ತಾ ಇದ್ನಲ್ಲ, ತಪ್ಪಿಸ್ಕೊಂಡು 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 ಅವನಿಗೂ ಕೂಡ ಕೆಲಸ ಕೊಡ್ತಾ ಇದ್ದಾರೆ ಅಂತಂದರೆ ಮಾಳು ಆಟ, ಮಾಳು ಕ್ಯಾಪ್ಟನ್ಸಿ ಚೆನ್ನಾಗಿದೆ ಅಂತ ಅನ್ಕೋತೀನಿ.
ಹ್ಮ್ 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 ಓಕೆ, ಎಲ್ಲೋ ಇನ್ನು ಕಸ ಅಂತ ಬಂದಾಗ ರಾಶಿಕಾ ಅವ್ರದ್ದು ಆರ್ಗ್ಯುಮೆಂಟ್ ಅಂತೂ ನಿನ್ನೆ ಕಂಪ್ಲೀಟ್ಲಿ ಇನ್ವ್ಯಾಲಿಡ್ ಅಂತ ಅನಿಸ್ತು. ಅಷ್ಟೊಂದು ಅಗ್ರೆಸಿವ್ ಆಗುವಂಥದ್ದು ಏನಾದರೂ ಬೇಕಿತ್ತಾ ಅಂತ ಹೇಳಿ ನಿನ್ನೆ.
ಹೌದು, ರಾಶಿಕಾ ಅವ್ರ ಹತ್ರ ಮತ್ತೆ ಏನ್ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗತ್ತೆ? ಅವ್ರ ಹತ್ರ ಏನೂ ಇಲ್ಲ.
ಓಕೆ.
ಆದ್ಮೇಲೆ ಅವ್ರು ಕಿರ್ಚಾಡ್ಲೇಬೇಕು. ಅದು ಖಾಲಿ, ನಾನು ಅದೇ ಹೇಳ್ದಲ್ಲ, ಖಾಲಿ ಡಬ್ಬನೇ ಅವ್ರುಗಳೆಲ್ಲ.
ಹ್ಮ್
ಏನಂದ್ರೆ ಕಿರ್ಚ್ತಾರೆ, ಸೌಂಡ್ ಜಾಸ್ತಿ ಬರುತ್ತೆ ಅಷ್ಟೇ, ಅದ್ರಲ್ಲಿ ಏನೂ ಇರಲ್ಲ.
ಹ್ಮ್
ಅಲ್ಲಿ ಯಾಕಂತ ಹೇಳಿದ್ರೆ ನನಗೆ ಸರಿ ಅನ್ಸದೇ ಇರೋದು ಒಂದಂದ್ರೆ ತೂ ಅಂತ ಒಂದು ಪದಗಳನ್ನ ಯೂಸ್ ಮಾಡ್ತಾರೆ, ಅದನ್ನ
ಹೌದು.
ಹೌದೌದೌದು,
ಮತ್ತೆ ನಾನು ನಿಮ್ಗಂತ ಅಲ್ಲ ಅಂತ ಹೇಳ್ತಾರೆ. ಅಲ್ಲಿ ನೋಡ್ತಾ ಇದ್ದವ್ರಿಗೆ ನಮ್ಗೂ ಅನ್ಸುತ್ತೆ ಅವ್ರು ಏನ್ ಇದು ಕೊಟ್ರಲ್ಲ ಅದಕ್ಕೆ ತೂ ಅಂತ ಹೇಳಿದ್ರು. ಓಕೆ, ಅದಕ್ಕೆ ಅಲ್ಲಿ ಒಂದು ಏನಂದ್ರೆ ಗಿಲ್ಲಿಗೂ ಅದು ನೋಡೋರು ಯಾರಿಗಾದ್ರೂ ಅದನ್ನ ರಿಯಾಕ್ಟ್ ಮಾಡ್ಲೇಬೇಕಾಗತ್ತೆ.
ಟ್ರಿಗರ್ ಆಯ್ತು,
ಯಾಕಂದ್ರೆ ಮೊದ್ಲು ಮಾಡ್ತಾನೆ ಅಂತ ಏನ್ ಹೇಳ್ತಾನೆ ಅಂದ್ರೆ ತೂ ಬಿಟ್ಬಿಡಮ್ಮ ಅಂತ ಹೇಳಿ ಅವ್ನ್ ಫನ್ ವೇದಲ್ಲಿ ತಗೊಂಡು ಹೋಗ್ತಾನೆ ಅದು.
ಗಿಲ್ಲಿ ಮೊದಲು ಮಾಡ್ತಾನೆ. ಇಲ್ಲ, ಅವನು ಇಂಡೈರೆಕ್ಟ್ ಆಗಿ ಹೊಡೆದ ಅವನು ವಾಪಸ್ಸು,
ಹೌದು
ಟ್ರಿಗರ್ ಆಗ್ತಿರುತ್ತೆ ಅವನಿಗೆ.
ಟ್ರಿಗರ್
ಹೌದು, ಯಾಕಂದ್ರೆ ಹಾ
ಹಾ.
ಆಗ್ಬಿಡುತ್ತೆ ಅವನಿಗೆ.
ಆ ರೀತಿ ಅಲ್ಲಿ ಮಾಳುಗೆ ಕ್ಯಾಪ್ ಇವ್ರು ನಾವು ಹೇಳಿಲ್ಲ ಅಂತ ಹೇಳ್ಕೊ ಹೇಳ್ಕೊಂತಾರೆ.
ಹಾ ಹಾ
ಅಲ್ಲಿ ಮಾಳು ಅವರು ಗಮನಿಸ್ತಾರೆ, ತೂ ಅಲ್ಲ ಅಂತ ಹೇಳಿ ಮಾತಾಡ್ಸ್ಬೇಡ ಅಂತ.
ಕರೆಕ್ಟ್.
ಆದ್ರೆ ನೆಕ್ಸ್ಟ್ ತಾನೇ ಗಿಲ್ಲಿ ಅವ್ರ ಪರವಾಗಿ ಒಂದು ಸ್ಟ್ಯಾಂಡ್ ತಗೊಳ್ತಾರೆ, ನಾವು ಇದನ್ನ ಮೆಚ್ಚಬೇಕು, ಹಾ ತೂ ಬಿಡಮ್ಮ ಅಂತ.
ಏ ತೂ ಬಿಡಮ್ಮ ಅಂತ.
ಯಾಕಂದ್ರೆ ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕಾಗತ್ತೆ.
ಹಾ
ಹ್ಮ್
ಅವ್ರು ಯಾವ ರೀತಿಯಾಗಿ ಮಾಡ್ತಾರಲ್ಲ ಅವರಿಗೂ ಅದೇ ರೀತಿಯಲ್ಲಿ ಹೇಳಿದಾಗ ಅವ್ರಿಗೆ ಯಾವ ರೀತಿ ರಿಯಾಕ್ಟ್ ಆಗ್ತಾರೆ. ತೂ ಅನ್ನೋದು ಪದ ಯಾ ಒಂದು ಕ್ಯಾಮ್ರಾ ಜನರು ನೋಡ್ತಾ ಇರ್ತಾರೆ, ಕ್ಯಾಮ್ರಾ ಮುಂದೆಲ್ಲ ತೂ ಅಂತ ಪದ ಬಳಸಿದ್ರೆ ಅವ್ರ ವ್ಯಕ್ತಿತ್ವಗಳ ತೋರ್ಸ್ಕೊ ತೋರ್ಸ್ಕೊಳ್ತಾರೆ.
ಹೌದೌದು, ಸರಿ. ಹೌದು.
ಹೌದು, ಆದ್ರೆ ರಾಶಿಕಾ ಅವರಿಗೆ ಆ ರೀತಿ ನಡ್ಕೊಂಡಿರೋದು ತಪ್ಪು ಅನ್ಕೊಂತೀನಿ. ಯಾ ಏನೇ ಒಂದು ರೀಸನ್ ಅವ್ರು ಏನಂತಾರೆ, ಬೇರೆ ಅವ್ರಿಗೆ ಏನೇ ರೀಸನ್ ಕೊಟ್ಟರು ನಮ್ಮ ಗುಂಪಿನ ಪರವಾಗಿ ವಿರುದ್ಧವಾಗಿದ್ದಾರೆ, ನಮ್ಮ ಬೇರೆಯವ್ರ ಗುಂಪು ಬೇರೆಯವ್ರ ಗುಂಪು ಅಂದ್ರೆ ನೀವು ಒಪ್ಕೊಂಡ್ರೆ ಅಂತ ಆಯ್ತು, ಇಲ್ಲಿ ನಿಮ್ಮ ಗುಂಪನ್ನೇ ನೀವು
ಹ್ಮ್ ನಮ್ದು ಒಂದು ಗ್ರೂಪ್ ಇದೆ ಅಂತ ಹೇಳಿ.
ಹಾ ನಮ್ದೊಂದು
ನಾಮಿನೇಟ್
ಹೌದು ಹೌದು.
ಗ್ರೂಪ್ ಇದೆ ಅಂತ.
ಮಾಡಿದೆ ಅಂತ ಒಂದು
ಹೌದೌದು.
ಹ್ಮ್
ಗು ಆ ಒಂದು ಗುಂಪು ಇದೆ, ಆದ್ರೆ ಆ ಗುಂಪನ್ನ ಬಿಟ್ಟು ಬೇರೆಯವ್ರ ಮೇಲೆ ಕೈ ತೋರ್ ಬೆರಳು ತೋರಿಸ್ತಾ ಇರ್ತಾರೆ.
ಹ್ಮ್
ನಿಮ್ಮ ತಟ್ಟೆಲೇ ಇಲ್ಲಿ ಕೆಲವೊಂದಿಷ್ಟು ತೊಂದರೆ ತೊಂದರೆಗಳಿದಾವೆ, ನೀವು ಬೇರೆಯವ್ರ ತಟ್ಟೆ ಯಾಕೆ ನೋಡಕ್ ಹೋಗ್ತಿದ್ದೀರಾ?
ಹೌದು.
ನಿಮ್ಮದನ್ನ ನೀವು ಸರಿಪಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಆಟ. ಇವರೆಲ್ಲದರಲ್ಲೂ ಕಿರ್ಚೆ ಮಾಡ್ಬೇಕು. ಈಗ ಮಾಳುವರು ಒಂದು ಒಪಿನಿಯನ್ ಕೊಟ್ಟಿದ್ದಾರೆ, ಅವ್ರು ಯಾವ ರೀತಿ ಒಪಿನಿಯನ್ ಕೊಟ್ಟಿದ್ದಾರೆ ಅದು ಅವ್ರಿಗೆ ಬಿಟ್ಟಿರೋದು.
ಹ್ಮ್
ಇಲ್ಲಿ ಇವ್ರು ಬಂದಿರೋ ಕೊಟ್ಟಿರೋದು ಎಲ್ಲ ಒಪಿನಿಯನ್ಗಳು ಸರಿ ಇದ್ವಾ? ಇಲ್ಲ, ಎಲ್ಲ ಇವರು ಹಿಂದಿನ ವಾರಗಳಲ್ಲಿ ಸು ಕಿಚ್ಚ ಸುದೀಪ್ ಅವರಿಂದ ಕ್ಲಾಸ್ ತಗೊಂಡಿದ್ದಾರೆ.
ಹೌದು.
ಅದನ್ನ ಇವ್ರು ಎಲ್ಲ ಇವ್ರು ಮಾತ್ರ ಏ ಹೇಗೆ ಬೇಕಾದ್ರೆ ಇರ್ಬೋದು, ಬೇರೆಯವ್ರು ಮಾತ್ರ ಪರ್ಫೆಕ್ಟ್ ಇರಬೇಕು.
ಹ್ಮ್
ಅದು ಯಾವ ರೀತಿಯ ಆಟ ಆಗಿರುತ್ತೆ ಇವ್ರದ್ದು?
ರಾಶಿಕಾ ಹೇಗೆ ಗೊತ್ತಾ, ನನ್ನನ್ನು ನಾಮಿನೇಟ್ ಮಾಡಿಬಿಟ್ರ, ನಾನು ಏನು
ಹಾ.
ಹಾ ಹೌದು.
ಮಾಡಿದೆ ಈ ಲೆವೆಲ್ಗೆ ಅಂದರೆ ಅವ್ರನ್ನ ಯಾರೂ ಟಚ್ಚೇ ಮಾಡಿಲ್ಲ, ಅವ್ರ ಬೆಸ್ಟ್ ಪರ್ಫಾರ್ಮರು ಈ ಬಿಗ್ ಬಾಸ್ ಮನೆಯಲ್ಲಿ ಅವರೇ ಟಾಪಲ್ಲಿ ಇದ್ದಾರೆ ಅನ್ನುವಂಥ ಮೈಂಡ್ ಸೆಟ್ಟಲ್ಲಿ ಇದ್ದಾರೆ.
ಹ್ಮ್
ಟಾಸ್ಕ್ ಅಂತ ಬಂದರೆ ಆ ಹುಡುಗಿ ಚೆನ್ನಾಗಿ ಆಡುತ್ತೆ, ನಾನು ಈಗಲೂ ಒಪ್ಕೋತೀನಿ.
ಹ್ಮ್
ಬಟ್ ಅಲ್ಲಿರುವಂಥ ಕಿತಾಪತಿಗಳಿದಾವಲ್ಲ ಕೆಲವೊಂದು, ಅದು ಜನರಿಗೆ ಇಷ್ಟ ಆಗ್ತಾ ಇಲ್ಲ.
ಹೌದು ಹೌದು. ತಂದು ಹಾಕುವಂಥದ್ದು ಅಂತ.
ಹಾಂ,
ಮತ್ತೆ
ಹಾ.
ತಂದಾಕೋದು, ಕೆಡ್ದ ಬೈಯೋದು.
ವಿಕ್ಟಿಮ್ ಕಾರ್ಡ್ಗಳನ್ನ.
ಆಮೇಲೆ ಈಗ ನೋಡಿ ಸೂರಜ್ ಜೊತೆ ಚೆನ್ನಾಗೇ ಇದ್ರು ಒಂದು ವಾರ ಫುಲ್ ಕುಚು ಕುಚು ಕುಚು, ಏನು ಯಪ್ಪ ನೋಡೋಕ್ಕಾಗ್ಲಿಲ್ಲ ಅದನ್ನ ಎರಡು ಕಣ್ಣಿಂದ.
ಹ್ಮ್
ಅದಾದ ನಂತರ ಒಂದೇ ವಾರಕ್ಕೆ ಸುದೀಪ್ ಸರ್ ಏ ಇಲ್ಲೇನು ಮದುವೆ ಮಾಡ್ಕೊಂಡ್ ಬಂದಿದ್ರ, ಸಡನ್ ಚೇಂಜು.
ಓಕೆ, ಅದಾದ್ಮೇಲೆ ನಿನ್ನೆ ಮತ್ತೆ ಹೋಗಿ ಅವ್ರ ಹತ್ರನೇ ಕಂಪ್ಲೇಂಟ್ ಹೇಳ್ತಿದ್ದಾರೆ ನೋಡಿದ್ರ.
ಹಾ, ಅವ್ರ ಹತ್ರನೇ ಕಂಪ್ಲೇಂಟ್ ನೋಡಿ ಎಷ್ಟು ಚೆನ್ನಾಗಿ.
ಹೌದು ಹೌದು.
ಧ್ರುವಂತಂದೊಂದು ಹೇಳಲೇಬೇಕು ನಾನು.
ಹ್ಮ್ ಹ್ಮ್
ಧ್ರುವಂತಂದೊಂದು ಇನ್ಸಿಡೆಂಟ್ ಆಯ್ತು ರಾ ರಾಶಿಕಾ ಜೊತೆಗೆ. ಆ ಧ್ರುವಂತ್ ಹೀರೋನ ಹಾಗೆ ಹೀಗೆ ಎಲ್ಲ ಮೊನ್ನೆ ನಡೀತದು.
ಹ್ಮ್
ಓಕೆ, ನಿನ್ನೆ ಅದಕ್ಕೊಂದು ಧ್ರುವಂತ್ ಕ್ಲಾರಿಫಿಕೇಶನ್ ಕೊಡ್ತಾರೆ. ನನಗದು ಎಲ್ಲೋ ಫ್ಲ್ಯಾಶ್ ಹೊಡೀತು.
ಹ್ಮ್
ಧ್ರುವಂತನ ಬೆಲ್ಟ್ ಇವ್ರು ಇಟ್ಕೊಂಡಿದ್ದಾರೆ, ಮತ್ತೆ ಇನ್ನೊಂದು ಯಾವುದೋ ಒಂದು ವಸ್ತು ಇಟ್ಕೊಂಡಿದ್ದಾರೆ, ಯಾಕನ್ನೋದೇ ಗೊತ್ತಾಗ್ಲಿಲ್ಲ.
ಹಾ
ಧ್ರುವಂತನ ವಸ್ತು ಇವ್ರ ಹತ್ರ ಯಾಕೆ, ಹಾಗಿದ್ರೆ ಇಷ್ಟಪಡ್ತಾ ಇದ್ರಾ?
ಹೌದು ಹೌದು.
ಒಂದು ಕ್ವಶನ್ ಮಾರ್ಕ್ ನಂದು.
ಹಾ ಹಾ
ಆ, ಅದನ್ನ ಧ್ರುವಂತ್ ಹೇಳಿ ತಪ್ಪಲ್ಲ ಅಂತ ಅನಿಸ್ತು ನನಗೆ ಆಮೇಲೆ.
ಹ್ಮ್
ಓಕೆ, ನೀವೇ ಆತನ ತುಂಬ, ನನಗೆ ಈ ಮನೇಲಿ ತುಂಬಾ ಇಷ್ಟ ಆಗ್ತಾ ಇರೋರು ಅಂದ್ರೆ ನೀವೇ. ಅದು ಯಾರಿಗಾದ್ರೂ ಗೊತ್ತಾಗತ್ತೆ, ಓಕೆ ಇವಳು ಏನೋ ಕಾಳಾಗ್ತಾ ಇದ್ದಾಳ ನನಗೆ ಅನ್ನೋ ಥರ.
ಹೌದು.
ಹಂಗಾದಾಗ ಓಕೆ, ಅಲ್ಲಿಗೆ ಮುಗ್ದಿರ್ಲಿಲ್ಲ ಅದು. ಅವ್ನ ಬೆಲ್ಟ್ ಇಟ್ಕಣ್ಣ, ಅವ್ನ್ದು ಯಾವ್ದಾದ್ರು ವಸ್ತು ಇಟ್ಕಣ್ಣ, ಅದನ್ನೆಲ್ಲ ಲವರ್ಸ್ ಮಾಡ್ತಾರೆ.
ಹ್ಮ್ ಹ್ಮ್
ಅವ್ನೇನಾದ್ರೂ ಗಿಫ್ಟ್ ಕೊಟ್ರೆ ಅವ್ನದ್ದೇನಾದ್ರೂ ವಸ್ತು ಇಟ್ಕೊಳ್ಳೋದು, ಅದನ್ನ ಇವ್ರು ಹಿಂಗೆ ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಏನೋ ಇದೆ ಅಂದಂಗೆ ಆಯ್ತು. ನನಗೆ ಯಾಕೋ ಮೊನ್ನೆ ನಾನು ಧ್ರುವಂತಕ್ಕೆ ಬೈದಿದ್ದೆ ಆ್ಯಕ್ಚುಲಿ, ಅವ್ನು ಹಾಗೆ ಹುಡುಗಿಯರ ಬಗ್ಗೆ ಮಾತಾಡಬಾರ್ದು ಹಾಗೆ ಹೇಗೆ ಅಂತ ನಿನ್ನೆ ಬೈದಿದ್ದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ಹೇಳ್ತೀನಿ, ಸುದೀಪ್ ಸರ್ ಕ್ಲಾರಿಟಿ ಕೊಡೋ ತನಕನೂ ಇದರಲ್ಲಿ ಏನೋ ಒಂದು ಗೋಲ್ಮಾಲ್ ಇದೆ, ಎಲ್ಲೋ ರಾಶಿಕಾ ಅವ್ರದ್ದೇ ಎಲ್ಲೋ ತಪ್ಪಿದೆ, ಅದಕ್ಕೆ ಧ್ರುವಂತ್ ಮಾತಾಡಿದ್ದಾರೆ ಅಂತಾನೆ ಅನಿಸ್ತು ನನಗೆ.
ಹೌದು ಹೌದು. ಹ್ಮ್ ಓಕೆ ಪಾಟೀಲ್ ಸರ್, ಇನ್ನು ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಬಂದಾಗ ನೀವು ಯಾರನ್ನು ಚೂಸ್ ಮಾಡ್ತೀರಾ?
ನನಗೆ ಫೇವ್ರೇಟ್ ಅಂದ್ರೆ ಸ್ಪಂದನ. ಬಟ್ ಸ್ಪಂದನ ಗೆಲ್ಲಲ್ಲ ಅನ್ನೋದು ಗೊತ್ತು ನನಗೆ.
ಸ್ಪಂದನ. ಯಾಕೆ ಸರ್?
ಯಾಕಂದ್ರೆ ಆಕಿ ಯಾವತ್ತೂ ಅವ್ರ ಕ್ಯಾರೆಕ್ಟರ್ನ ಚೇಂಜ್ ಮಾಡ್ಕೊಂಡಿಲ್ಲ.
ಹೌದು.
ಹ್ಮ್ ಹ್ಮ್
ಆರಂಭದಿಂದನೂ ಹಿಡಿದು ಇಲ್ಲಿ ತನಕನೂ ಕೂಡ ಎಲ್ಲೂ ಫ್ಲರ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿಲ್ಲ.
ಹೌದು,
ಆಸ್ ಎ ಫ್ರೆಂಡ್ ಆಗಿ ಎಲ್ಲರ ಜೊತೆನೂ ಚೆನ್ನಾಗಿರ್ತಾರೆ.
ಹೇಗಿರ್ಬೇಕು ಹಾಗಿರ್ತಾರೆ. ಹಾಂ
ಹಾ, ನಿಮ್ ಇದು ಬಿಗ್ ಬಾಸ್ ಅಂದ ತಕ್ಷಣ ವಯ ವ್ಯಕ್ತಿತ್ವದ ಆಟ, ಅವ್ರ ವ್ಯಕ್ತಿತ್ವ ಕರೆಕ್ಟಾಗಿ ನನ್ಗೆ ಕಾಣಿಸ್ಕೊಳ್ತಾ ಇದೆ.
ಹೌದು. ಹ್ಮ್
ಬೇರೆ ಈಗ ನೋಡಿ, ನನಗೆ ಕಾವ್ಯ ಇತ್ತು, ಆ್ಯಕ್ಚುಲಿ ಕಾವ್ಯನೂ ನನಗೆ ತುಂಬ ಇಷ್ಟ ಇದ್ರು.
ಹ್ಮ್ ಹ್ಮ್
ಬಟ್ ನಿನ್ನೆ ಮಾಡಿದ್ರ ರೀತಿ ನೋಡಿದರೆ ನನಗೆ ಅದು ಡಿಲೀಟ್ ಆಗಿಬಿಡ್ತು. ಗಿಲ್ಲಿ ಆ್ಯಸ್ ಅ ವಿನ್ನರ್ ಆಗಿ ನಾನು ನೋಡ್ತಾ ಇದ್ದೀನಿ, ಫೇವ್ರೇಟ್ ಕಂಟೆಸ್ಟೆಂಟ್, ಅದರಲ್ಲಂತೂ ಡೌಟ್ ಇಲ್ಲ.
ಹ್ಮ್ ಹ್ಮ್ ಓಕೆ.
ಬಟ್ ಸ್ಪಂದನ ಗೇಮ್ ಅಂತ ಬಂದಾಗ ಹಿಂದೆ ಇರ್ಬೋದು, ಬಟ್ ವ್ಯಕ್ತಿತ್ವದ ಆಟ ಅಂತ ಬಂದಾಗ ಆ ಹುಡುಗಿ ಮುಂದೆ ಇದೆ.
ಹಾಂ ಹ್ಮ್ ಫೇಕ್ ಅಲ್ಲ ಅವರು.
ಫೇಕ್ ಅಲ್ಲ, ನೇರವಾಗಿದ್ದಾರೆ, ನಗ್ತಾರೆ, ಎಲ್ಲರ ಜೊತೆ ಬೆರೀತಾರೆ, ಯಾರ್ದಾದ್ರೂ ತಪ್ಪಿದ್ರೆ ಹೋಗಿ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಅಭಿಷೇಕ್ ಜೊತೆಗೆ ಮತ್ತೆ ಇನ್ನೊಬ್ರು ಧನುಷ್ ಜೊತೆಗೆ ತುಂಬಾ ಚೆನ್ನಾಗಿರ್ತಾರೆ.
ಧನುಷ್.
ಅಲ್ಲಿಯೂ ಕೂಡ ಎಲ್ಲೂ ಕ್ಲೋಸ್ ಆಗಿ ಅದನ್ನ ಯೂಸ್ ಮಾಡ್ಕೊಳ್ಳೋಣ ಅಂಥದ್ದು ನನಗೆ ಎಲ್ಲೂ ಕಂಡಿಲ್ಲ.
ಹ್ಮ್ ಓಕೆ ರಘುವೀರ್, ನಿಮ್ಮ ಪರ್ಸನಲ್ ಒಪಿನಿಯನ್ ಏನು, ಯಾರು ಫೇಕ್ ಅಂತ ಹೇಳಿ ಬಿಗ್ ಬಾಸ್ ಮನೇಲಿ?
ನನಗೆ ಸ್ಪಂದನ ಇಷ್ಟ ಆಗ್ತಾರೆ.
ನನ್ನ ಪ್ರಕಾರ ರಾಶಿಕಾ ಅವರು ಫೇಕ್ ಅವರು.
ಓಕೆ.
ಯಾಕಂದ್ರೆ ಆ ಫೇಕ್ ಅನ್ನೋದು ಆಟ ಆಡಿ ಅವರು ಪ್ರೂವ್ ಮಾಡ್ಕೊಂಡ್ರು.
ಹ್ಮ್
ಮತ್ತೆ ವಿಕ್ಟಿಮ್ ಕಾರ್ಡ್ ಥರ ಪೋರ್ಟ್ರೇ ಮಾಡ್ಕೊತಾರೆ, ಎಲ್ಲನೂ ನನ್ನ ಮೇಲೆ ತಪ್ಪಾಗ್ತಾ ಇದೆ, ನನಗೆ ಎಲ್ಲರೂ ಟಾರ್ಗೆಟ್ ಮಾಡ್ತಿದ್ದಾರೆ.
ಹ್ಮ್
ಇವ್ರು ಹೋಗಿ ಅವರನ್ನ ಹಿಟ್ ಆ್ಯಂಡ್ ರನ್ ಮಾಡ್ತಾರೆ.
ಹ್ಮ್
ಅವರು ಅದನ್ನ ಅವರು ಏನಾದರೂ ಅದಕ್ಕೆ ರಿಯಾಕ್ಟ್ ಮಾಡಿದ್ದಿದ್ರೆ ವಿಕ್ಟಿಮ್ ಕಾರ್ಡ್ ಥರ ನನಗೆ ಅವರು ಇದು ಮಾಡಿದ್ರು, ಸ್ಟೂಡೆಂಟ್ ಆಫ್ the week ನನಗೆ ಬೇಕಂತಾನೆ ತಪ್ಪಿದ್ರು.
ಹ್ಮ್
ಇವ್ರು ಗಿಲ್ಲಿ ಅವ್ರ ಜೊತೆ ಬೇಕು ಅಂತಾನೆ ಒಂದು ಒಂದು ಚಾನ್ಸ್ ಕೇಳ್ಬೋದಿತ್ತು ಆ ವೀಕಲ್ಲೂ.
ಹೌದು.
ಹೌದು ಹೌದು ಹೌದು.
ನನಗೊಂದು ಕೊಟ್ಟು ಕೊಡು ಅಂತ. ಇಲ್ಲಿ ಎಲ್ಲೊಂದ್ ಕಡೆ ವಿಕ್ಟಿಮ್ ಕಾರ್ಡ್ ಅಂತ ಪ್ರೂವ್ ಮಾಡ್ಕೊಳ್ಳೋಕೆ, ಸಿಂಪತಿ ಗಿಡ್ಸ್ಕೊಳಕ್ಕೆ ಆ ರೀತಿ ಆಟನ ಆಡ್ತಿದ್ದಾರೆ. ಎಲ್ಲೊಂದ್ ಕಡೆ ಇದು ಸರಿಯಲ್ಲ.
ಹ್ಮ್
ಈ ಆಟ ಬಿಟ್ಟು ಅವ್ರು ಇದು ಮಾಡಿದ್ರೆ, ಫೇಕ್ ಅನ್ನೋ ಆಟ ಬಿಟ್ಟು ರಿಯಲ್ ಆಗಿ ಆಟ ಆಡಿದ್ರೆ ಎಂಥವ್ರು ಅವರನ್ನ ಅಕ್ಸೆಪ್ಟ್ ಮಾಡ್ತಾರೆ. ಯಾಕಂದ್ರೆ ಹಿಂದಿನ ನಾವು ಸೀಸನ್ಗಳಲ್ಲೂ ನೋಡಿರ್ತೀವಿ, ಮೊದಲೆರಡು ವಾರ ಅವರ ಮೇಲೆ ಏನು ಸಿಕ್ಕಾಪಟ್ಟೆ ಜನರು ಟ್ರೋಲ್ ಮಾಡ್ತಾರೆ, ಇದು ಮಾಡ್ತಾರೆ.
ಹ್ಮ್ ಹ್ಮ್
ಆದ್ರೆ ಹೋಗ್ತಾ ಹೋಗ್ತಾ ಜನರು ಅವರನ್ನೇ ಇಷ್ಟಪಡಕ್ ಮಾಡ್ತಾರೆ.
ಹೌದು. ಹ್ಮ್
ಅದೇ ರೀತಿ ಇವ್ರಿಗೆ ಟೈಮ್ ಇದೆ, ಈಗೇನು ಕಾಲ ಮಿಂಚಿಲ್ಲ. ಇವ್ರು ಆಟ ಬದಲಾಯಿಸ್ಕೊಂಡ್ರೆ ಚೆನ್ನಾಗಿ ಆಟ ಆಡ್ಬೋದು. ಆದ್ರೆ ಇವ್ರು ಏನಿಲ್ಲ, ಬರೀ ಬೇರೆಯವ್ರ ಗುಂಪನ್ನ ಹೇಳೋದು, ಕಾವ್ಯ ಗಿಲ್ಲಿ ಅಂತ ಹೇಳಿ ಅವರನ್ನ ಅಟ್ಯಾಕ್ ಮಾಡೋದು.
ಹ್ಮ್
ಇವ್ರ ಆಟನೇ ಆಡಿದ್ರೆ ಸರಿಯಾಗಿರ್ತಿತ್ತು. ಇವರೆಲ್ಲ ಒಂದ್ ಕಡೆ ಸೂರಜ್ ಅವ್ರು ಹಿಂದೆ ಹೋಗಿದ್ದಕ್ಕೆ ಇವರು ವಾರದ ಕಥೆಯಲ್ಲಿ ಬಯಸ್ಕೊಂಡು ತಮ್ಮ ಆಟನ ಚೇಂಜ್ ಮಾಡ್ಕೊಂಡ್ರು.
ಹ್ಮ್
ಅದು ಬಿಟ್ಟು ಬೇ ಅವ್ರ ಅವರಿಗೆ ಅದೊಂದು ಶಿಕ್ಷೆ ಆಗಿದೆ ಅನ್ಕೊಂಡು ಗೊತ್ತಿದ್ರು.
ಹ್ಮ್
ಮತ್ತೆ ಇವ್ರು ಕಾವ್ಯ ಗಿಲ್ಲಿ ಕಾವ್ಯ ಗಿಲ್ಲಿ ಅಂತಾನೆ ಹೋಗ್ತಾರೆ. ಅವ್ರದ್ದೊಂದು ಗುಂಪಿದೆ, ಅವ್ರ ಗುಂಪಿಗೆ ಇವ್ರು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅವ್ರ ಗುಂಪನ್ನ ಬಚಾವ್ ಮಾಡಿದ್ರು ಅನ್ನೋ ಒಂದು ಅದನ್ನೇ ಹೇಳ್ತಾ ಇದ್ದಾರೆ ಬಿಟ್ಟು ಇವ್ರ ಆಟದ ಮೇಲೆ ಇವ್ರು ಗಮನ ಕೊಡ್ತಾನೆ ಇಲ್ಲ.
ಹ್ಮ್ ಓಕೆ.
ಅದ್ರ ಪ್ರಕಾರ ಹೇಳಕ್ ಬಂದ್ರೆ ಮತ್ತೊಂದು ಫೇಕ್ ಅಂತ ಹೇಳಕ್ ಬಂದ್ರೆ ಜಾನ್ವಿ ಅವರು.
ಜಾನ್ವಿ.
ಜಾನ್ವಿ ಅವ್ರು ನಾವು ಹಿಂದಿನ ವಾರಗಳಲ್ಲಿ ಏನು ಹಾ ಚೆನ್ನಾಗಿ ಆಟ ಆಡಿದ್ರು ಅಂತ ಏನು ನಾವೇ ಅಪ್ರಿಷಿಯೇಟ್ ಮಾಡಿದ್ವಿ. ಇಲ್ಲೂ ಕೂಡ ಅವ್ರು ಏನು ಈ ಮತ್ತೆ ಅವ್ರ ಅಶ್ವಿನಿ ಏನ್ ಟೀಮ್ ಸೇರ್ಕೊಂಡ ನಂತರ ತಕ್ಷಣ ಮತ್ತೆ ಅದೇ ಜಾನ್ವಿ ನಮ್ಗೆ ವಾಪಸ್ ಹಿಂದಿನ ಎರಡು ವಾರನ್ನ ನೆನ್ಪು ಮಾಡ್ಕೊಟ್ಬಿಟ್ರು ಸರ್.
ಹ್ಮ್ ಹೌದು, ನಿನ್ನೆ ಹೌದು, ಅದೊಂದು ಹೈಲೈಟ್ ಆಕ್ಚುಲಿ.
ಹೌದೌದೌದು.
ಹೌದೌದು.
ಹ್ಮ್
ಸೊ ಅವ್ರದ್ದು ಮೇ ಬಿ ಅಲ್ಲೇ ಆ ಒಂದು ಸ್ವಭಾವನೆ ಅವ್ರಿಗೆ ನೆಗೆಟಿವ್ ಆಗ್ತಿದ್ಯಾ ಅಂತ ಹೇಳಿ.
ಹಾ ಹೌದು, ಯಾಕಂದ್ರೆ ಈಗ ಹಿಂದಿಂದ ಮೂರ್ ವಾರಗಳ ತನಕ ಹೆಂಗಿದ್ರಲ್ಲ ಜಾನ್ವಿ, ಆ ಜಾನ್ವಿ ರಿಯಲ್ಲ, ಅಥವಾ ಈಗೊಂದೆರಡು ಮೂರು ವಾರ ಹಿಂದೆ ಇದ್ರಲ್ಲ ಆ ಜಾನ್ವಿ ರಿಯಲ್ಲ, ಅಥವಾ ನಿನ್ನೆ ನಾವು ನೋಡಿರುವಂತ ಜಾನ್ವಿ ರಿಯಲ್ಲ ಅಂತ ನಮ್ಗೆ ಈಗ ಕನ್ಫ್ಯೂಷನ್ ಅಲ್ಲಿ ಅವರೇ ಇಟ್ಟಿದ್ದಾರೆ.
ಹಾ ಹ್ಮ್ ಹ್ಮ್
ಈಗ ಮತ್ ಮುಂದಿನ ವಾರಕ್ಕೆ ಮತ್ತೊಂದು ರಿಯಲ್
ಯಾವ ಹಾ ಮತ್ತೊಂದು ಜಾನ್ವಿ.
ಹಾ, ಇನ್ನೊಂದು.
ಯಾಕಂದ್ರೆ ಅದು ಹಾಲು ಕದ್ದಿರೋ ವಿಚಾರದಲ್ಲಿ ನೇರವಾಗಿ ನೀವು ಹೇಳ್ದಂಗೆ ಅವ್ರ ಮುಖದಲ್ಲಿ ಯಾವ ರೀತಿ ಇತ್ತಂದ್ರೆ
ಓಕೆ
ಇದೇ ಇರ್ಲಿಲ್ಲ.
ಆ ಗೆಜ್ಜೆ ಸಪ್ಲೈ ಇದ್ ಮಾಡಿದ್ರಲ್ಲ, ಸೇಮ್ ಅದೇ ಅದೇ ಜಾನ್ವಿ ಅಶ್ವಿನಿ ಅವರೇ ಕಂಡ್ರು ನಮ್ಗೆ ನಿನ್ನೆ.
ಹಾ ಹೌದು, ಹಂಗೆ ಇತ್ತು, ಹಂಗೆ. ಹೌದೌದು
ಓಕೆ, ಇನ್ನು ಚಿನ್ಮಿಣಿ ಅಂತ ಹೇಳಿ ಜಾನ್ವಿ ಅವ್ರನ್ನ ಚೂಸ್ ಮಾಡ್ತಾರೆ ಮಾಳು, ಏನ್ ಹೇಳ್ತೀರಾ ಸರ್?
ಹೌದೌದು. ಆ ಚಿನ್ಮಿನಿ ಅವರು ಏನು ಅಂತಂದ್ರೆ ಈ ಮನೇಲಿ ಯಾರು ಅವ್ರು ಹೆಂಗೆ ತಿಳ್ಕೊಂಡ್ರು ಅಂತ ನಾನು ಹೇಳ್ತೀನಿ. ಮಾಳು ಹೆಂಗೆ ತಿಳ್ಕೊಂಡ್ರು ಅಂದರೆ ಬೇರೆ ಬೇರೆ ಥರ ಚೆನ್ನಾಗಿ ಚೆನ್ನಾಗಿರೋ ಡ್ರೆಸ್ ಹಾಕೊಳ್ಳೋದು, ಮೇಕಪ್ ಮಾಡ್ಕೊಳ್ಳೋದು, ಅಡ್ಡಾಡೋದು, ಈ ಥರ ಇದರಲ್ಲಿ ಮಾಳು ಅದನ್ನು ಕೊಟ್ಟರು.
ಹ್ಮ್
ಬಟ್ ಚಿನ್ಮಿನಿ ಅನ್ನೋದಕ್ಕೆ ಆ ಕಡೆನೂ ಇರ್ತಾರೆ, ಈ ಕಡೆನೂ ಇರ್ತಾರೆ, ಎಲ್ಲರ ಜೊತೆ ಇರ್ತಾರೆ, ಹಾಗೆ ಲವಲವಿಕೆಯಿಂದ ಇರ್ತಾರೆ.
ಹಾ
ಈ ಥರ ಇದರಲ್ಲಿ ಏನಾದರೂ ಕೊಡ್ಬೋದಾಗಿತ್ತೇನೋ ಗೊತ್ತಿಲ್ಲ.
ಹ್ಮ್
ಬಟ್ ಕೊಟ್ಟಿದ್ದು ಮಾತ್ರ ಕರೆಕ್ಟಾಗೇ ಇತ್ತು.
ಹ್ಮ್ ಹ್ಮ್
ನನಗೆ ಆ ಕೊಟ್ಟಿರೋ ಏನು ಸಗಣಿ ಇರ್ಬೋದು, ಕಸ ಇರ್ಬೋದು, ಅದರಲ್ಲಿ ಒಂದು ರಿಗ್ರೆಟ್ ಅಂತೂ ನನಗಂತೂ ಕಂಡೇ ಇಲ್ಲಪ್ಪ.
ಓಕೆ. ಹಾ ಹಾ
ಎಲ್ರಿಗೂ ಕರೆಕ್ಟಾಗಿದೆ. ಒಂದು ಆವಾಗಲೇ ಹೇಳಿದೆ ರಕ್ಷಿತಾ ಅವ್ರಿಗೆ ಮಾತ್ರ ಬೇಡವಾಗಿತ್ತು ಅಂತ ಅನ್ಕೋತೀನಿ.
ಹ್ಮ್ ಹ್ಮ್ ಹ್ಮ್
ಚಿನ್ಮಿನಿ ಇವ್ರಿಗೂ ಕರೆಕ್ಟಾಗಿದೆ, ಅದನ್ನು ಅವರು ಒಪ್ಕೋತಾರೆ. ಆ್ಯಕ್ಚುಲಿ ನಾನು ಹಾಗೆ ಇರ್ತೀನಿ, ಬೇರೆಯವ್ರ ಹತ್ರನೂ ಇರ್ತೀನಿ, ಈ ಗಿಲ್ಲಿ ಹತ್ರನೂ ಇರ್ತಾರೆ, ಅವ್ರ ಜೊತೆನೂ ಮಾತಾಡ್ತಾರೆ, ಇವ್ರ ಜೊತೆನೂ ಮಾತಾಡ್ತಾರೆ.
ಹ್ಮ್
ಅಲ್ಲಿ ಅಶ್ವಿನಿ ಗೌಡ ಫೇಕು ಅಂತ ಬಂದು ಇಲ್ಲಿ ಹೇಳ್ತಾರೆ. ಈ ಎರಡೇ ಸೆಕೆಂಡ್ಗೆ ಹೋಗಿ ಅಶ್ವಿನಿ ಗೌಡ ಅವರೇ ಏನೂ ಪ್ರಾಬ್ಲಮ್ ಇಲ್ಲ, ನಾವು ಹಿಂಗೆ ಇರೋಣ ಅಂತ ಅಲ್ಲಿ ಬಕೆಟ್ ಹಿಡಿತಾರೆ.
ಹ್ಮ್ ಹಾ ಹೌದು. ಹ್ಮ್
ಅಶ್ವಿನಿ ಗೌಡ ಅವ್ರ ಜೊತೆಗೆ ಇದ್ದರೆ ಇವರು ಈ ಥರ ಬೈಸ್ಕೊಳ್ಳೋದು ಯಾರ ಹತ್ರ, ಸುದೀಪ್ ಸರ್ ಹತ್ರ.
ಹ್ಮ್ ಹ್ಮ್
ಅವ್ರನ್ನ ಬಿಟ್ಟು ಒಂದೇ ವಾರಕ್ಕೆ ಬೆಸ್ಟ್ ಏನು ಇದನ್ನ ತಗೋತಾರೆ, ವಾರದ ಬೆಸ್ಟ್ ಕಂಟೆಸ್ಟೆಂಟ್ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ನನಗೆ ಅನಿಸಿದ ಮಟ್ಟಿಗೆ ಜಾಹ್ನವಿ ಇನ್ನೂ ಒಂದು ವಾ ಮೂರ್ನಾಲ್ಕು ವಾರ ಇರಬೇಕು ಅಂದರೆ ಅಶ್ವಿನಿ ಗೌಡ ಅವರಿಂದ ದೂರ ಇರಬೇಕು, ಇಂಡಿವಿಜುವಲ್ ಆಟ ಆಡಬೇಕು.
ಹ್ಮ್
ಅಶ್ವಿನಿ ಗೌಡ ಅವರ ವ್ಯಕ್ತಿತ್ವನ ತುಂಬ ಚೆನ್ನಾಗೇ ತೋರಿಸ್ಕೊಳ್ತಾ ಇದ್ದಾರೆ. ಜಗಳ ಆಡಲಿ ಏನೇ ಆಗಲಿ ಅವ್ರು ಕಾಣಿಸ್ಕೊಳ್ತಾ ಇದ್ದಾರೆ.
ಹ್ಮ್ ಯಾವಾಗ ಸ್ಟ್ಯಾಂಡ್ ತಗೊಳ್ಬೇಕೋ ಅದು ತಗೊಳ್ತಿದ್ದಾರೆ.
ನೀವು ಅವ್ರ ಹಿಂದೆ ನಿಂತ್ಕೊಂಡು ತಿತ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡು ಸುದಿ ಹೇಗೆ ಈಗ ಲಾಸ್ಟ್ ಉಳಿದ್ರಲ್ಲ, ಈಗ ಜಾನ್ವಿನ್ ಲಾಸ್ಟ್ ಉಳಿಸ್ತಾರೆ, ಆ ಪರಿಸ್ಥಿತಿಗೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇನು ಜಗಳ ರೀ, ನನಗಂತೂ ಗೊತ್ತೇ ಆಗ್ತಾ ಇಲ್ಲ. ಶಿಕಾರಿ ಅಂತಾರೆ, ನಿನ್ನ ಫೇಕು ಅಂತಾರೆ, ನಿಮ್ಮ ಫ್ರೆಂಡ್ಶಿಪ್ ಫೇಕು ಅಂತಾರೆ. ನೆಕ್ಸ್ಟ್ ಮಿನಿಟೇ ಹೋಗಿ ಅದೇನಪ್ಪ ನನಗೆ ಅರ್ಥ ಆಗ್ತಾ ಇಲ್ಲ.
ಹಾ, ಮತ್ತೆ ಬಂದು ಮಾತಾಡ್ತಾರೆ ಒಟ್ಟಿಗೆ. ಹೌದು ಹೌದು.
ಜಾನ್ವಿ ಬೇಕಾಗಿಲ್ಲ, ಆ ಆ ಗ್ರೂಪಿಗೆ ಹೋಗೋದೇ ಬೇಡ ಅವ್ರು ನನ್ಗನ್ಸಿದ ಮಟ್ಟಿಗೆ.
ಹ್ಮ್ ಹ್ಮ್ ಓಕೆ, ರಘುವೀರ್, ನೀವು ನಿನ್ನೆ ಗೇಮ್ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ ಫಸ್ಟ್ ಟಾಸ್ಕ್ ಆಗುತ್ತೆ, ಅದಾದ್ಮೇಲೆ ಒಂದು ಗೇಮ್ ಬರುತ್ತಲ್ಲ, ಆ ಗೇಮ್ ಬಗ್ಗೆ ಏನು ಹೇಳ್ತೀರಾ? ಯಾಕೆ ಚೆನ್ನಾಗಿ ಆಡಿದ್ರು ಅಂತ?
ಅಲ್ಲಿ ಏನು ಬಿಗ್ ಬಾಸ್ ಈಗ ಈ ನಾಮಿನೇಟ್ ಏನು ಮಾಳು ಅವರಿಂದ ಆಗಿದೆಲ್ಲ, ಅವರಿಗೆ ಬಚಾವ್ ಆಗಲಿಕ್ಕೆ ಕೆಲವೊಂದಿಷ್ಟು ಅವರಿಗೆ ಒಂದು ಅವಕಾಶಗಳು ಸಿಕ್ಕಿದ್ದಾವೆ.
ಹ್ಮ್ ಹೌದು.
ಅದರ ರೀತಿ ವಾರದಲ್ಲಿ ಮತ್ತೆ ನಾಮಿನೇಟ್ ಆಗದೆ ಇರೋ ರೀತಿಯಲ್ಲಿ ಇವರಿಗೊಂದು ನಾಮಿನೇಟ್ ಆಗದೆ ಬಚಾವ್ ಆಗಲಿಕ್ಕೆ ನಾಮಿನೇಟ್ ಆಗದೆ ಇದ್ದವರಿಗೂ ಒಂದು ಅವಕಾಶ ಸಿಕ್ಕಿದೆ. ಈ ವಾರ ಪೂರ್ತಿ ಇದೇ ಟಾಸ್ಕ್ ಮುಂದುವರಿತಾ ಹೋಗುತ್ತಲ್ಲ, ಇದರಲ್ಲಿ ಮೊದಲೇ ಟಾಸ್ಕ್ ಬ ಹೇಳಕ್ ಬಂದ್ರೆ ನಾವು ನೋಡಿ ನೋಡ್ತಾ ಇದ್ದೀವಿ, ನಾಮಿನೇಟ್ ಆಗದವರು ಸ್ವಲ್ಪ ವೀಕ್ ಇದ್ದಾರೆ, ನಾಮಿನೇಟ್ ಆಗದೆ ಇರೋರು ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ.
ಹ್ಮ್
ಧನುಷ್ ಅವರಿದ್ದಾರೆ, ಸೂರಜ್ ಅವರಿದ್ದಾರೆ, ಅಭಿಷೇಕ್ ಇದ್ದಾರೆ, ರಘು ಅವರಿದ್ದಾರೆ. ಈ ಎಲ್ಲ ಸ್ಟ್ರಾಂಗ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳಿದ್ರು.
ಹ್ಮ್ ಹ್ಮ್
ನಾಮಿನೇಟ್ ಆದವರು ಎಲ್ಲೋ ಒಂದ್ ಕಡೆ ಟಾಸ್ಕ್ನ ಚೆನ್ನಾಗಿ ಆಡಿ ಗೆದ್ರು.
ಹ್ಮ್
ಯಾಕಂದ್ರೆ ಅಲ್ಲಿ ಒಂದ್ ಸ್ವಲ್ಪ ಟಾಸ್ಕ್ ಅಂತ ವಿಚಾರ ಬಂದಾಗ ರಾಶಿಕಾ ಅವರು ಚೆನ್ನಾಗಿ ಆಟ ಆಡಿ ಗೆದ್ರು.
ಹ್ಮ್
ಆ, ಎಲ್ಲೋ ಒಂದ್ ಕಡೆ ಅಶ್ವಿನಿ ಅವರು ನಿನ್ನೆ ಚೆನ್ನಾಗಿ ಆಟ ಆಡಿದ್ರು, ಅದು ಅವರನ್ನ ಹೋಲ್ಡ್ ಮಾಡ್ಕೊಂಡು ಇಟ್ಕೊಳೋದು ವಿಚಾರದಲ್ಲಾಗಿರ್ಲಿ,
ಮಾಡಿದ್ರು. ಹ್ಞೂ
ಹ್ಮ್
ಆ ಒಂದು ವಿಚಾರದಲ್ಲಿ ಈಗ ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಈಗ ನಾಮಿನೇಟ್ ಆದವರು ಇದ್ದಾರೆ. ಇವಾಗ ಅಸ್ಲಿ ಆಟ ಈಗಿರೋದು ಯಾರನ್ನ ಸೇವ್ ಮಾಡ್ತಾರೆ ಅಂತ ಪ್ರೋಮೋದಲ್ಲಿ ನೋಡಿದೀವಿ.
ಸೇವ್ ಮಾಡ್ತಾರೆ.
ರಕ್ಷಿತಾ ಅವರು ಒಂದು ಮತ್ತೆ ಅವರು ಹಳೆ ಆಟಕ್ಕೆ ತಿರುಗಿದ್ದಾರೆ.
ಗಿಲ್ಲಿ ಯಾಕೆ ಹೋಗಿದ್ದಾರೆ, ಗಿಲ್ಲಿ ಗಿಲ್ಲಿ ಥರ ನನ್ನೇ ಮಾಡ್ಬೇಕು ಅನ್ನೋ ಥರ.
ಹಾ, ನನ್ನನ್ನೇ ಅವರು ನನ್ನನ್ನೇ ಅಂತ ಹೇಳ್ತಿಲ್ಲ, ಸುದಿ ಅವರನ್ನ ಸೇವ್ ಮಾಡೋಂತ.
ಹಾಂ, ಸುದಿ ಅವ್ರನ್ನ. ಓಕೆ ಓಕೆ.
ಸುದಿ ಅವರು ಬಿಟ್ಕೊಡಾಗ ಅಲ್ಲಿ ನಾವು ನೋಡಿದ್ವಿ ನಿನ್ನೆನೆ, ನನಗೆ ಕೊಡ್ಬೇಕು, ಯಾಕಂದ್ರೆ ಅವರಿಗೂ ಹೆದರಿಕೆ ಅಂತ ಹುಟ್ಟೋಗ್ಬಿಟ್ಟಿದೆ.
ಹಾಂ ಹಾಂ
ಯಾಕಂದ್ರೆ ಲಾ ಕಳೆದ ವಾರ ಅವರು ಕೊನೆಯಲ್ಲಿ ಸೇಫ್ ಆಗಿರ್ತಾರೆ,
ಹ್ಞೂ ಹ್ಞೂ
ಓಕೆ.
ನನಗೆ ಸೇಫ್ ನನಗೆ ನನಗೆ ಆಗ್ಬೇಕಂತ ಅವ್ರು ಹಿಡ್ಕೊಂಡು ಕೂತ್ರೆ ಚೆನ್ನಾಗಿರುತ್ತೆ.
ಹ್ಮ್
ನಾಮಿನೇಟ್ ಆದವ್ರು ಹಾಗೆ ಇರ್ಬೇಕು. ನನಗೆ ನನ್ನ ಪ್ರಕಾರ ಹೇಳ್ಬೇಕಂದ್ರೆ ನಾಮಿನೇಟ್ ಆದವ್ರು ಕರೆಕ್ಟ್ ಇದ್ದಾರೆ, ಮತ್ತೆ ಅವರಿದ್ದಲ್ಲಿ ಯಾರು ಸೇಫ್ ಆಗೋದು ಬೇಡ, ಇಲ್ಲೂ ಯಾರು ನಾಮಿನೇಟ್ ಆಗೋದು ಬೇಡ ಅಂತ.
ಓಕೆ. ಹ್ಮ್ ಓಕೆ. ಪಾಟೀಲ್ ಸರ್, ಇನ್ನು ನಿನ್ನೆ ಗೇಮ್ ಬಗ್ಗೆ ಏನಾದರೂ ಪಾರ್ಶಿಯಾಲಿಟಿ ಆಯ್ತು ಅಂತ ಅನ್ನಿಸ್ತಾ ನಿಮಗೆ?
ಪಾರ್ಶಾಲಿಟಿ ಆಯಿತು ನನ್ನ ಪ್ರಕಾರ. ಯಾಕೆಂದರೆ ಹುಡುಗರು ಹೋದಾಗ ಒಂದೇ ಮಡಿಕೆ ಹೊಡೆಯೋದು,
ಹ್ಮ್
ಹೌದು,
ಅದಾದ ನಂತರ ಹುಡುಗಿಯರು ಬರ್ತಾರೆ ಎರಡು, ಮತ್ತೆ ಹುಡುಗಿರು ಬ ಹುಡುಗರು ಬರ್ತಾರೆ ಮೂರು. ಅದು ಬೇಕಾಗಿರಲ್ಲ. ಒಂದು ಒಬ್ಬೊಬ್ರು ಒಂದೊಂದು ಸರಿ ಹೋದಾಗ ಒಂದೊಂದು ಹೊಡೆಯೋದು ಅಂತ ಇದ್ದರೆ ಖಂಡಿತವಾಗ್ಲೂ ಏನು ನಾಮಿನೇಟ್ ಆಗದೆ ಇರ್ತಿದ್ರಲ್ಲ ಅವ್ರ ಟೀಮ್ ಗೆಲ್ತಿತ್ತು ಅಂತ ಅನ್ಸುತ್ತೆ ನನಗೆ.
ಹ್ಮ್
ಯಾಕೆಂದರೆ ರಾಶಿಕಾ ಫಿಸಿಕಲಿ ತುಂಬ ಸ್ಟ್ರಾಂಗ್ ಇದ್ದಾರೆ.
ಹ್ಮ್
ಟಾಸ್ಕ್ ಅಂತ ಬಂದರೆ ಅದೇ ಎಲ್ಲ ಹುಡುಗಿರಿಗೆ ಹೋಲಿಸ್ಕೊಂಡ್ರೆ ರಾಶಿಕಾ ಬೆಸ್ಟು.
ಹ್ಮ್
ಅವ್ರು ಹೋಗ್ತಾರೆ ಅನ್ನೋದು ಎರಡು ಎಲ್ರಿಗೂ ಗೊತ್ತಿತ್ತು, ಅವರೇ ಹೋದರು. ಈ ಇದರಲ್ಲಿ ಮೂರು ಮಡಿಕೆ ಹೊಡಿಬೇಕು ಅಂದಾಗ ಜಾಸ್ತಿ ಮಡಿಕೆ ಅವ್ರದ್ದೇ ಬಂತು, ಹೊಡೆದ್ರು. ಯಾಕೋ ಎಲ್ಲೋ ಫಾರ್ಸಾಲಿಟಿ ಆಯಿತು ಆ ಒಂದು ವಿಷಯದಲ್ಲಿ.
ಹ್ಮ್
ಬಿಗ್ ಬಾಸ್ ಕರೆಕ್ಟಾಗಿ ಇಟ್ಟಿರ್ತಾರೆ ಅವರು. ಓಕೆ, ಇವ್ರು ನಾಮಿನೇಷನ್ ಆಗಿಲ್ಲ, ಇವ್ರು ನಾಮಿನೇಷನ್ ಆಗಿದ್ದಾರೆ, ಈಗ ಇದ್ರಲ್ಲಿ ಟ್ವಿಸ್ಟ್ ಕೊಡಲೇಬೇಕಲ್ಲ, ಸಪ್ಪೆ ಹೋದರೆ ಆಗಲ್ಲ, ಟ್ವಿಸ್ಟ್ ಕೊಡಬೇಕು ಅನ್ನೋ ಥರ ಇಟ್ಕೊಂಡೇ ಕರೆಕ್ಟಾಗಿ ಇದನ್ನು ಮಾಡಿದ್ದಾರೆ.
ಹ್ಮ್
ಬಟ್ ಅದು ಗೇಮ್ಗೆ ನನಗೇನೋ ಇಷ್ಟ ಆಗಲಿಲ್ಲ. ಗೇಮ್ ಅಂತ ಬಂದರೆ, ಟ್ವಿಸ್ಟ್ ಅಂತ ಬಂದರೆ ಕರೆಕ್ಟಾಗಿ ಓಕೆ. ಈಗ ನೋಡಿ, ನಾಮಿನೇಷನ್ ಆದವರಲ್ಲೇ ಒಬ್ಬರನ್ನ ಸೇವ್ ಮಾಡಬೇಕು, ಈ ಟೀಮಿಗೆ ಕಳಿಸ್ಬೇಕು. ಈಗ ಈ ಟೀಮಿಗೆ ರಾಶಿಕನ್ ಕಳ್ಸೋಕ್ಕಾಗಲ್ಲ, ಅಶ್ವಿನಿ ಗೌಡನ್ ಕಳ್ಸೋಕ್ಕಾಗಲ್ಲ.
ಹ್ಮ್
ಈಗ ಅವ್ರು ಮಾಡಬೇಕಾಗಿದ್ದು ನನಗನ್ಸಿದ ಮಟ್ಟಿಗೆ ರಕ್ಷಿತಾ, ಸುದಿ, ಇಲ್ಲ ಅಂತಂದ್ರೆ ಬೇರೆ ಇವ್ರನ್ನ ಯಾರನ್ನಾದ್ರೂ ಮಾಡಬೇಕು.
ಹ್ಮ್ ಹ್ಮ್
ನೋಡೋಣ ಈ ಟ್ವಿಸ್ಟ್ ಇವತ್ತೇನಾಗುತ್ತೆ. ಜಗಳ ಅಂತೂ ಆಡ್ತಾ ಇದೆ. ಬಿಗ್ ಬಾಸ್ ಅಂದ್ರೆ ಜಗಳ ಏನು ದೊಡ್ಡದಲ್ಲ, ಇವತ್ತು ಆಗುತ್ತೆ, ದೊಡ್ಡದಾಗತ್ತೆ.
ಓಕೆ, ಸೊ thank you ರಘುವೀರ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. Thank you Patil sir.
Thank you, thank you madam, thank you.
Yes, ನಿನ್ನೆ ಎಪಿಸೋಡ್ನಲ್ಲಿ ಏನೆಲ್ಲ ಆಯಿತು, ಜೊತೆಗೆ ಏನೆಲ್ಲ ಹೈಲೈಟ್ಸ್ ಇತ್ತು ಅಂತ ಹೇಳಿ ಬಹುಶಃ ಇವತ್ತಿನ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ನಾವು ಎಕ್ಸ್ಪ್ಲೈನ್ ಮಾಡಿದ್ದೀವಿ, ಡಿಸ್ಕಷನ್ ಮಾಡಿದ್ದೀವಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.